ಡೇಟ್ ಏನಾದರೂ ಅನೌನ್ಸ್ ಆಗಿದ್ರೆ ನಾನು ಹೋಗ್ತಿರ್ಲಿಲ್ಲ ಅನ್ಸುತ್ತೆ.
ಓಕೆ.
ಅವಾಗ ಓಡಾಡ್ತೀರಾ, ಸ್ಪೀಡ್ ನೋಡಿದ್ರೆ ಮೋಸ್ಟ್ಲಿ ಗೊತ್ತಿಲ್ಲ ಅವಳು ಈ ಕುಂದಾಪುರದಲ್ಲಿ ಬೀಲೆ ಹಿಡಿತಾಳೆ, ಇಲ್ಲ CM ಆಗ್ತಾಳೆ. ಮೈ ಫುಲ್ಲು ಎಲ್ಲನೂ ಉಸ್ತುವಾರಿ ಎಲ್ಲ ಮೋಸ ಆಗಿರೋದೆ ಅದು. ಟಾಸ್ಕ್ಗಳು ನಮ್ಮ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತು. ಅದು ಅಷ್ಟಿಲ್ಲದೆ ಅಷ್ಟು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಅಷ್ಟು TRP ಬಂದು ಆ ಥರ ರಿಯಾಲಿಟಿ ಶೋ ಮಾಡಬೇಕಾದ್ರೆ is not easy.
ಅಷ್ಟಿಲ್ದಿರ ರನ್ ಮಾಡ್ತಾರ,
ಕಲ್ಲು ಮುಳ್ಳು ಏನೇ ಇದ್ರೂ ಹೊಡ್ಕೊಂಡು ಹೋಯ್ತಾ ಇರೋದು.
ಎಬ್ಬಿಸ್ಕೊಂಡು ಹೋಗ್ತಾ ಇರೋದು.
ಅದರಿಂದ ಆ ಕಲ್ಲು ಟೈರ್ಗೆ ಬಿದ್ದು, ಆ ಕಲ್ಲು ಯಾರಿಗಾದ್ರೂ ಮಖಕ್ಕೆ ಬಿತ್ತೋ ಏನು ಬಿತ್ತೋ ಕೆಸರಾರ್ತೋ ಇವೆಲ್ಲ ಏನು ನೋಡಲ್ಲ, ಅದನ್ನೆಲ್ಲ ನೋಡಿಕೊಂಡ್ರೆ ಒಳ್ಳೆಯದು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yashaswini master Anand. Welcome to Sadguru Ayurveda soap present Konnect Kannada podcast channel. ಇವತ್ತು ನಮ್ಮ ಜೊತೆ ಯಾರಿದ್ದಾರೆ ಅಂದರೆ ಕನ್ನಡ ಇಂಡಸ್ಟ್ರಿಯ most intense and powerful personality, reel ಲೈಫಲ್ಲೂ real ಲೈಫಲ್ಲೂ straight forward ಹಾಗೂ ಫಿಯರ್ಲೆಸ್ ಆಟಿಟ್ಯೂಡ್ ಇರುವಂತಹ ವ್ಯಕ್ತಿ ಅವರೇ Max Manju sir. Sir, welcome to the show.
ನಮಸ್ತೆ ಮ್ಯಾಮ್, thank you.
ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಸೂಪರ್ ನಡೀತಿದೆ,
ಓಕೆ, ಹೇಗಿತ್ತು ಬಿಗ್ ಬಾಸ್?
ಖುಷಿ ಆಯಿತು. ಅಂದರೆ ಬಿಗ್ ಬಾಸ್ ನನಗೆ 1 ಮಂತ್ ಬಿಫೋರ್ ಆಫರ್ ಬಂದವಾಗ ಯೋಚನೆ ಮಾಡ್ತಿದ್ದೆ, ಲೈಕ್ ನಾನು ಯಾವುದು ರಿಯಾಲಿಟಿ ಶೋಸು ಯಾವುದು ಮಾಡಲಿರಲಿಲ್ಲ.
ಓಕೆ, ಹೌದು.
ಬಿಗ್ ಬಾಸ್ ಮನೆಗೆ ಹೋಗೋದಾ ಬೇಡ, ಲೈಕ್ ಈ ಕಡೆ ಸಿನಿಮಾಗಳ ಲೈಫು ಅಂದರೆ ನಮ್ಮದು ಬರೀ ಮೂವಿ ಲೈಫ್ ಅಂತಿದ್ದಿದ್ದು.
ಹೌದು.
ಅದಾಗಿ ಒಂದಷ್ಟು ಡಿಸೈಡ್ ಮಾಡಿ ಲಾಸ್ಟ್ 7-8 ಡೇಸ್ ಇರಬೇಕಾದ್ರೆ ಓಕೆ ಅಂತಂದಿದ್ದು. ಸರಿ ಅಂತ ಹೋಗಿದ್ದು ಒಳ್ಳೆಯದೇ ಆಯಿತು.
ಅಲ್ಲಿಂದ ಬಂದ ತಕ್ಷಣ ನಿಮ್ದು ಮ್ಯಾಕ್ಸ್ ಅಂದರೆ ಅಲ್ಲಿ ಇರೋವಾಗಲೇ ನಿಮ್ದು ಮ್ಯಾಕ್ಸ್ ಮೂವಿ ರಿಲೀಸ್ ಆಗುತ್ತೆ. So Max and Bigg Boss Manju ಏನು?
ನನಗೆ ಡೇಟು ಯಾವಾಗ ರಿಲೀಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಓಕೆ
ಒಂದ್ಸಲ ನಾನು ಒಳಗೆ ಹೋಗ್ಬೇಕಾದ್ರೆ ಮೋಸ್ಟ್ಲಿ ಡೇಟ್ ಏನಾದರೂ ಅನೌನ್ಸ್ ಆಗಿದ್ರೆ ನಾನು ಹೋಗ್ತಿರ್ಲಿಲ್ಲ ಅನ್ಸುತ್ತೆ.
ಓಕೆ, ಸದ್ಯ ಹೇಳ್ತೀರ.
ಸೀರಿಯಸ್ಲಿ ನನಗೆ ಡೇಟ್ ಏನಾದರೂ ಮ್ಯಾಕ್ಸ್ ಸಿನಿಮಾದ ಏನಾದರೂ ಡೇಟ್ ಯಾವಾಗ ರಿಲೀಸು ಅಂತ ಗೊತ್ತಿದ್ರೆ ಹೋಗ್ತಿರ್ಲಿಲ್ಲ ಅನ್ಸುತ್ತೆ ಮೇ ಬಿ.
ಓಕೆ.
ಬಟ್ ಖುಷಿ ಆಯಿತು. ಬಟ್ ನಾನಲ್ಲಿ ಒಳಗೆ ಇರಬೇಕಾದ್ರೂ ಟೀಸರ್ ನೋಡಿದೆ, ಆಮೇಲೆ ಜನಗಳ ರೆಸ್ಪಾನ್ಸ್ದು ಒಂದು ವಿಡಿಯೋ ಹಾಕಿದ್ರು.
ಹ್ಞೂ. ಓ,
ಆಮೇಲೆ ಸುದೀಪ್ ಸರ್ ಬಂದು ಮಾತಾಡ್ಸಿದಾಗ ಮ್ಯಾಕ್ಸ್ ಸಿನಿಮಾದು ರೆಸ್ಪಾನ್ಸ್ ಹೇಗಿದೆ ಅಂದಾಗ ಅವೆಲ್ಲನೂ ಖುಷಿ ಆಯಿತು.
ಹೌದು ಹೌದು.
ಬಂದಾದಮೇಲೆ 2 ಡೇಸ್ಗೆ ಸುದೀಪ್ ಸರ್ ಮನೇಲೆ ಅವ್ರ ಹೋಮ್ ಥಿಯೇಟ್ರಲ್ಲಿ ಸಿನಿಮಾ ನೋಡಿದೆ, ಭಾಳ ಖುಷಿ ಆಯಿತು.
ಹ್ಞೂ. ಓ,
ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಲೈಕ್ ಸಿನಿಮಾ ಥ್ರೂ ಔಟ್ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟ್ರು ಆಗಿರುತ್ತೆ, ಆಮೇಲೆ ಓವರ್ ಆಲ್ ಸಿನಿಮಾ ಅಷ್ಟು ತುಂಬ ಚೆನ್ನಾಗಿ ಬಂದಿದೆ.
ಹೌದು.
ಆಮೇಲೆ ಇಡೀ ಕರ್ನಾಟಕದ ಜನತೆ ಅಷ್ಟು ಅದ್ಭುತವಾಗಿ ತೊಗೊಂಡಿದ್ದಾರೆ ಸಿನಿಮಾ, ರೆಸ್ಪಾನ್ಸ್ ಸಿಕ್ಕಿದೆ, ಗೆಲ್ಸಿದ್ದಾರೆ ಸಿನಿಮಾ ಅನ್ನೋದು ನನಗೆ ಅದು.
ಹ್ಞೂ,
ಹೌದು ಹೌದು.
ಅದೊಂಥರ ಡಬಲ್ ಧಮಾಕ ಆಯಿತು. ಓಕೆ ಸರ್, ನಿಮ್ಮನ್ನು ನಾವು ಒಂಥರ ಅನ್ಯಂತರ ಎರಡು ಗ್ರೇಟ್ ಪರ್ಸ್ನಾಲಿಟೀಸ್ನ ನೋಡಿದ್ವಿ ನಾವು ಬಿಗ್ ಬಾಸಲ್ಲಿ.
ಹಾಂ,
ಸೊ ಒಂದು ಅಗ್ರೆಸಿವ್ ಮಂಜು, ಇನ್ನೊಂದು ಸಾಫ್ಟ್ ಹಾರ್ಟೆಡ್ ಮಂಜು. ಸೊ ಈ ಎರಡು ಡ್ರಾಸ್ಟಿಕ್ ಚೇಂಜ್ ಬಗ್ಗೆ ನಿಮ್ಮ ಒಪಿನಿಯನ್?
ಬಟ್ ನನಗೆ ಏನಂದರೆ ನೀವು ಹೇಗೆ ಮಾತಾಡಿಸ್ತೀರೋ ಹಾಗೆ ನನ್ನ ಲೈಕ್ ಮಿರರ್ ಎಫೆಕ್ಟು.
ಹಾಂ.
ಇವಾಗ ನೀನು ಪ್ರೀತಿಯಿಂದ ಮಾತಾಡಿಸಿದ್ರೆ ನಾನು ಪ್ರೀತಿಯಿಂದ ಇರ್ತಾನೆ.
ಹ್ಞೂ.
ನಂಗೆ ಹೋಗೋ ಬಾರು ಲೈಕ್ ಏಕವಚನದಲ್ಲಿ ಮಾತಾಡಿಸಿ ರೆಸ್ಪೆಕ್ಟ್ ಕೊಡ್ತೀರಾ ಮಾತಾಡಿಸಿದೆ ನಾನು ಹಾಗೆ ಇರ್ತಾನೆ. ಬಟ್ ಇಲ್ಲಿ ಇವ್ರು ನಿಮ್ಮ ಟೆಕ್ನಿಷಿಯನ್ಸಲ್ಲೇ ಕೆಲವೊಬ್ರ ಜೊತೆಗೆಲ್ಲ ವರ್ಕ್ ಮಾಡಿದ್ದಾರೆ.
ಹಾಂ.
ಫನ್ನಿ ಫನ್ನಿ ಆಗಿ ಸ್ಪಾಟಲ್ಲಿ ಕಾಮಿಡಿ ಮಾಡ್ಕೊಂಡು ಎಲ್ಲಾನು ಕೆಲಸ ಮಾಡ್ಕೊಂಡಿರ್ತಾರೆ. ಬಟ್ ಒನ್ಸ್ ನಂದಲ್ಲ ತಪ್ಪು, ನನ್ಗೆ ಸುಮ್ಮನೆ ರೇಗಾಡೋದು, ಸುಮ್ಮನೆ ಸೌಂಡ್ ಮಾಡೋದು, ಸುಮ್ಮನೆ ಇರಿಟೇಟ್ ಮಾಡಿದ್ರೆ ನಂಗೆ ಆಗಲ್ಲ. ಇವಾಗ ಜಗದೀಶ್ ಅವರು ಫಸ್ಟು ಫ್ಯೂ ವೀಕ್ಸು ಸ್ಟಾರ್ಟಿಂಗಲ್ಲಿ ಇದ್ರು, ಅವರು ಒಂದಷ್ಟು ರೇಗ್ತಿದ್ರು, ಒಂದಷ್ಟು ಅವ್ರ ಭಾಷೆ ಅವ್ರ ನಡವಳಿಕೆ ಸರಿ ಇರಲಿಲ್ಲ. ಆಗ ಇದ್ದಿದ್ದು ಮಂಜು ಬೇರೆ ರಿಯಾಕ್ಟ್ ಮಾಡ್ತಿದ್ದಿದ್ದು.
ಹೌದು.
ಆಮೇಲೆ ಅದಾದಮೇಲೆ ಲೇಟರ್ ಆನ್ ಇದ್ದಿದ್ದು ಮಂಜುನೇ ಅದು. ಅವನು ಆ್ಯಕ್ಚುಲಿ ಮಂಜು ಹೇಗಿದ್ನೋ ಆಗಿದ್ದಿದ್ದು, 4-5 ವೀಕ್ಸ್ ಆದಮೇಲೆ ಹೇಗಿದ್ನೋ ಆ Manju real Manju, Actually Manju ಅದೇ.
Actually real. ಓಕೆ, ಬಿಗ್ ಬಾಸ್ ಮುಗಿದ್ಮೇಲೆ ನೀವು ಇನ್ನೂ ಟಚ್ಚಲ್ಲಿರುವಂಥ ಫ್ರೆಂಡ್ಸ್ ಯಾರ್ಯಾರು?
ಗೌತಮ್ ಎಲ್ಲರೂ ಇದ್ದಾರೆ, ಗೌತಮ್ ಇದ್ದಾರೆ.
ಎಲ್ಲರೂ. ಓ, ವೆರಿ ನೈಸ್.
ಮೊನ್ನೆ ರೀಸೆಂಟಾಗಿ ರಜತ್ ಅವ್ರ ವೈಫ್ ಇದಕ್ಕೆ ಹೋದವಾಗ ಎಲ್ಲರೂ ಇದ್ದರು.
ಬರ್ಡೇ.
ಅದಾದಮೇಲೆ ಶಿಶಿರ್ ಮತ್ತು ಐಶು ಅವಾಗೆಲ್ಲ ಸಿಕ್ಕಿದ್ರು.
ಹ್ಞೂ,
ಎಲ್ಲರೂ. ಸುರೇಶ್ ಅವ್ರು ಆಗಾಗ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಎಲ್ಲರೂ ಇದ್ದಾರೆ.
ಸೂಪರ್. ಇನ್ನೂ ಅದೊಂದು ಬಿಗ್ ಬಾಸ್ ಒಂದು ಗ್ರೂಪ್ ಆಗಿದೆಯಾ ನಿಮ್ದೆಲ್ಲ?
ಗ್ರೂಪ್ ಇದೆ ಆ ಸೋಷಿಯಲ್ ಮೀಡಿಯಾದಲ್ಲಿ, ಲೈಕ್ ವಾಟ್ಸಪ್ಪಲ್ಲಿ ಗ್ರೂಪ್ ಇದೆ, ಅದು ಕಾಮನ್ನು.
ಒಂದು ಗ್ರೂಪ್ ಆಗಿದೆ, ಅದು ಕಾಮನ್ ಅದೇನೆ.
ಲೈಕ್ ಅದೇ ಇತ್ತೀಚೆಗೆ ಯಾವುದು ಕಾರ್ಯಕ್ರಮ ಎಲ್ಲರೂ ಪ್ರತಿಯೊಬ್ಬರು ಬ್ಯುಸಿ ಅಲ್ವಾ.
ಬ್ಯುಸಿ.
ಅವರು ಉತ್ತರ ಕರ್ನಾಟಕದಲ್ಲಿ ಹನುಮಂತು ಬ್ಯುಸಿ ಇದ್ದಾನೆ, ಈ ಕಡೆ ಕುಂದಾಪುರ ಕಡೆ ನಮ್ಮ ಧನು ಬ್ಯುಸಿ ಇದ್ದಾನೆ.
ಹೌದು.
ಆಮೇಲೆ ಗೌತಮಿ ಅವ್ರ ಕೆಲಸ ಇಲ್ಲ ಅಂದರೆ ಮಂಗಳೂರು ಟೆಂಪಲಲ್ಲಿ ಅವರು ಆ ಕಡೆ ಟೆಂಪಲ್ ರನ್ನು ಲೈಕ್ ಆ ಕಡೆ ಬ್ಯುಸಿ ಇದ್ದಾರೆ.
ಹೌದು ಸರ್, ನೀವು ಬಿಗ್ ಬಾಸಲ್ಲಿ ಗೆದ್ದಿದ್ದ ಹಣನ ಏನು ಮಾಡಿದ್ರಿ? ಅವತ್ತು ಸ್ಟೇಜ್ ಮೇಲೆ ಅನೌನ್ಸ್ ಮಾಡಿದ್ರಿ, ಬಟ್ ಸುದೀಪ್ ಸರ್ ಬೇಡ ಅಂದರು.
ಹಾಂ,
ಆಮೇಲೆ ಏನು ಮಾಡಿದ್ರಿ?
ಇಲ್ಲ, ಅದು ಸಣ್ಣ ಪುಟ್ಟ ಎಲ್ಲೆಲ್ಲಿ ಹೋಗ್ಬೇಕೋ ಅದು ಹೋಯ್ತು.
ಅಲ್ಲಲ್ಲಿ.
ಆಮೇಲೆ ಸುದೀಪ್ ಸರ್ ಇತ್ತೀಚೆಗೆ ಒಂದು ಮಗುದು ಆ ಟ್ರೀಟ್ಮೆಂಟ್ಗೆ ಇಷ್ಟು ಕೋಟಿ ಅಂತಂದಾಗ ನನ್ನ ಕೈಯಲ್ಲಾದಷ್ಟು ಮಾತ್ರ ಅದು ಸ್ಕ್ಯಾನ್ ಮಾಡಿ ಒಂದಷ್ಟು ಅಮೌಂಟು ಅಲ್ಲಿನೂ ಕಳಿಸ್ದೆ.
ಹ್ಞೂ. ಓ, ವೆರಿ ನೈಸ್.
ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಿರ್ತಾರೆ, ಬಟ್ ಅದೆಲ್ಲ ಫೇಕು ಅನಿಸುತ್ತೆ, ಕೆಲವೊಂದೆಲ್ಲ ಫೇಕ್ ಅನಿಸುತ್ತೆ.
ಹ್ಞೂ,
ಕೆಲವೊಂದು ಅಂದರೆ ಟ್ರೂಲಿ ಅವ್ರಿಗೇನಾದರೂ ಬೇಕು ಆಯಿತು ಅಂತಂದರೆ ನನ್ನ ಕೈಯಲ್ಲಿ ದೇವ್ರು ಎಷ್ಟು ಕೊಟ್ಟಿದ್ದಾನೋ ಅದ್ರ ಮಟ್ಟಿಗೆ ನಾನು ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ.
ಬೇಕಂದರೆ ವೆರಿ ನೈಸ್.
ಬಟ್ ಅದರ್ವೈಸು ಅದೇ ಕೆಲವೊಬ್ರು ಇರ್ತಾರೆ, ಕೆಲವೊಬ್ರು ರೈತರು ಅಂದರೆ ಯಾವುದೋ ಒಂದು ಬೆಳೆ ಹಾಕಿರ್ತಾರೆ, ಸಾಲ ಸೋಲ ಮಾಡಿ ಆ ಬೆಳೆ ಏನಾದರೂ ಕೈ ಎಟ್ಕಿಲ್ಲ ಅಂತಂದರೆ, ಈಗಿರೋದು ಬೀನ್ಸ್ ಒಂದೇ ರೇಟ್ ಇರೋದು, ಇನ್ನೆಲ್ಲ ಕ್ಯಾರೆಟು ಇನ್ನೊಂದು ಮತ್ತೊಂದು ಯಾವುದೂ ರೇಟ್ ಇಲ್ಲ.
ಹೌದು. ಓಕೆ. ಹೌದು
ಆಲೂಗಡ್ಡೆ ಒಂದು ಸ್ವಲ್ಪ ಮಟ್ಟಿಗೆ ಅವರೇಜ್ ರೇಟ್ ಇದೆ.
ಹೌದು.
ಇವಾಗೆಲ್ಲ ನಮ್ಮ ಊರ ಕಡೆ ಎಲ್ಲ ಕ್ಯಾರೆಟ್ ಎಲ್ಲ ಹಾಕಿರೋದು 1.5 ಲಕ್ಷ 2 ಲಕ್ಷ ಎಲ್ಲ ಖರ್ಚು ಮಾಡಿ 2 ಎಕರೆ ಜಮೀನಿಗೆಲ್ಲ ಹಾಕಿರೋರು ಪಾಪ ಅವರು ಹಾಕಿರೋ ಬಂಡವಾಳ ಬಂದರೆ ಸಾಕು ಅಂತಿರ್ತಾರೆ. ಬಟ್ 3 ತಿಂಗಳು ಆ ಬೆಳೆಗೋಸ್ಕರ ಕಷ್ಟಪಟ್ಟಿರೋದು, ಬಂಡವಾಳ ಹಾಕಿರೋದು, ಈ ಥರ ಎಲ್ಲ ಇದ್ದಾಗ ನೆಕ್ಸ್ಟು ಅವ್ರಿಗೆ ನೆಕ್ಸ್ಟ್ ಇನ್ನೊಂದು ಬೆಳೆ ಇಡೋದಕ್ಕೂ ಭಯ ಆಗುತ್ತೆ.
ಭಯ ಆಗತ್ತೆ.
ಆಮೇಲೆ ಅವ್ರ ಹತ್ರ ಬಂಡವಾಳ ಇರಲ್ಲ. ಆ ಟೈಮಲ್ಲಿ ಒಂದು ಸ್ವಲ್ಪ ರೊಟೇಷನ್ ಮಾಡಿ ಹೆಲ್ಪ್ ಮಾಡಿದ್ರೂ ತೊಂದರೆ ಇಲ್ಲ.
ಬಂಡವಾಳ. ಹೌದು.
ನಮ್ಮಲ್ಲಿ ಇರೋದನ್ನು ರೊಟೇಷನ್ ಮಾಡಿ ನಮ್ಮ ಹುಡುಗರೇ ಅಂದರೆ ಎಲ್ಲ ಫ್ರೆಂಡ್ಸು ಲೈಕ್ ಆ ಥರದವರು ಒಂದಷ್ಟು ಆ ಥರದ್ದು ಇದು ಅಂದರೆ ದುಡಿಯೋರಿಗೆ, ಕಷ್ಟಪಟ್ಟು ದುಡಿಯೋರಿಗೆ ಹೆಲ್ಪ್ ಮಾಡಿದ್ರೂ ತಪ್ಪಿಲ್ಲ.
ವೆರಿ ಗುಡ್. ದುಡ್ಡು. ಹೌದು, ಖಂಡಿತ ಸರ್.
ಅದು ಸುಮ್ಮನೆ ಈ ಸುಳ್ಳು ಸುಳ್ಳು ಹೇಳ್ಕೊಂಡು ಮೋಸ ಮಾಡಬೇಕು ಅಂತ ಹೇಳಿ ಈಸ್ಕೊಳ್ಳುವಂಥವ್ರು ತುಂಬ ಜನ ಆಗಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರ.
ಹೌದು ಹೌದು
ಬಟ್ ಅದನ್ನು ನೋಡಿ ಇದು ಮಾಡೋದು.
ಹೌದು, ಸೋಷಿಯಲ್ ಮೀಡಿಯಾ. ಹೌದು,
ಬಟ್ ಇತ್ತೀಚೆಗೆ ಸುದೀಪ್ ಸರು ಆ ಮಗುಗೋಸ್ಕರ ಹೇಳಿದವಾಗ ಅದು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಕಳಿಸ್ಕೊಟ್ಟಿದ್ದೇನೆ ಲೈಕ್ ಆ ಥರ.
ವೆರಿ ನೈಸ್. ಸೀಸನಲ್ಲಿ ತುಂಬ ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದ್ದು ಒಂದೇನಂದರೆ, ನಿಮ್ಮದು ಸ್ಕಿಟ್ ಮಾಡಿದ್ರಲ್ಲ ಸರ್, ಅದು ಇನ್ನೂ ಒಂದು 5 ಸೀಸನ್ ಬಂದರೂ ಅದು ಮರೆಯೋಕ್ಕಾಗಲ್ಲ. ಸೊ ನೀವು ಆ ರಾಜನ್ ಪಾತ್ರ ಮಾಡಿದ್ರಲ್ಲ, ಸಖತ್ ಪವರ್ಫುಲ್ಲು, ಆಮೇಲೆ ಸಖತ್ ಇಂಟೆನ್ಸ್ ಆಗಿ ನೀವು ಮಾಡಿದ್ರಿ.
ರಾಜನ್ ಕ್ಯಾರೆಕ್ಟರ್, ಎಸ್. ಹೌದು.
ಅದು ಒಂಥರ ಸೀರಿಯಸ್ಲಿ ಅದೊಂಥರ ಗೂಸ್ ಬಂಪ್ಸ್ ಬರೋ ಮೂಮೆಂಟ್ಸ್ ಅದು. ಸರ್, ಹೇಗೆ ಅನ್ನಿಸ್ತು ಆ ಮೂಮೆಂಟ್?
ಅಂದರೆ ಒಬ್ಬ ಕಲಾವಿದನಾಗಿ, ಅಂದರೆ ರಂಗಭೂಮಿ ಕಲಾವಿದನಾಗಿ ನಮ್ಗೆ ಯಾವುದಾದ್ರೂ ಪಾತ್ರ ಕೊಟ್ಬಿಟ್ರೆ ಆ ಪಾತ್ರಕ್ಕೆ ಎಷ್ಟು ಜೀವ ತುಂಬಬೇಕು ಅನ್ನೋದೇ ನಮ್ಮದು ಉದ್ದೇಶ ಆಗಿರುತ್ತೆ.
ಹೌದು
ಅದು ಗೆಲುವು ಸೋಲು ಇನ್ನೊಂದು ಮತ್ತೊಂದೆಲ್ಲ ಆಮೇಲೆ. ನಮಗೆ ಬೇಸಿಕಲಿ ರಂಗಭೂಮಿ ಕಲಾವಿದರಿಗೆ ಸ್ಟೇಜ್ ಮೇಲೆ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಆಡಿಯನ್ನ ಕೂತಿರೋರು ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ಟಿದ್ರೆ ನಮ್ಗೆ ಎಷ್ಟೋ ಕೋಟಿ ಸಿಗ್ದಂಗೆ, ಅಷ್ಟು ಆನಂದ, ಅಷ್ಟು ಸಂತೋಷ ಸಿಗುತ್ತೆ.
ಹೌದು ಹೌದು, ಖಂಡಿತ.
ಯಾಕಂದ್ರೆ ಒಂದು ತಿಂಗಳು 2 ತಿಂಗಳು ರಿಹರ್ಸಲ್ ಮಾಡಿ ನಾವು ಸ್ಟೇಜ್ ಮೇಲೆ ಶೋ ಮಾಡಿದಾಗ ಯಾರಾದರೂ ಒಬ್ಬ ಆಡಿಯನ್ ನಿಂತ್ಬಿಟ್ಟು ಚೆನ್ನಾಗಿ ಮಾಡಿದ್ವಿ ಅಂತ ಹೇಳಿದಾಗ, ನಮ್ಮ ಹೆಸರು ಇಂಟ್ರಡಕ್ಷನ್ ಮಾಡಿದಾಗ ಅಥವಾ ಓವರಾಲ್ ನಾಟಕದ್ದು ಮುಗಿದಾಗ ಆ ಒಂದು ಖುಷಿನೇ ಬೇರೆ ಇರುತ್ತೆ ಮೇಡಮ್.
ಶೋ ಮಾಡೋದು, ಹೌದು ಹೌದು, ಆ ಫೀಲೇ ಬೇರೆ. ಹೌದು
ಆವಾಗ ಆ ಟೈಮಲ್ಲಿ ನನಗೆ ರಾಜ ಅಂತ ಒಂದು ಪಾತ್ರ ಕೊಟ್ಟಾಗ ಆ ನಿಕೃಷ್ಟ, ಕಪಟಿ, ಮೋಸಗಾರ, ಈ ಥರದ್ದೆಲ್ಲ, ಕೋಪಿಷ್ಟ, ಇವೆಲ್ಲ ಪಾತ್ರಗಳಲ್ಲಿ ಇರ್ತಕ್ಕಂಥ ಗುಣಗಳು ಅಂತ ಕೊಟ್ಟಾಗ ನನಗೆ ಆಟೋಮೆಟಿಕಲಿ ಆ ಬಟ್ಟೆ ಹಾಕೊಂಡಾಗ ಆ ಪಾತ್ರಕ್ಕೆ ಇನ್ವಾಲ್ವ್ ಆಗ್ಬಿಟ್ಟೆ.
ಹೌದು ಹೌದು
ಇನ್ವಾಲ್ವ್ ಆಗಿ ಆಮೇಲೆ ಬೇರೆಯವ್ರು ಯಾರೂ ನನ್ನವರು ತನ್ನವರಲ್ಲ, ಸೇನಾಧಿಪತಿಗಳನ್ನ ಯಾರು ಮಾಡ್ಕೋಬೇಕು, ಸಲಹೆಗಾರನ್ನ ಯಾರು ಮಾಡ್ಕೋಬೇಕು ಏನು ಅನ್ನೋದು ಆಯ್ಕೆ ಮಾಡಿಕೊಂಡು ಅಲ್ಲಿ ನೋಡಿದ್ನಲ್ಲ ಮನೆಯಲ್ಲಿ ಯಾರು ಏನು ಅಂತ ಹೇಳ್ಕೊಂಡು ಸುಮಾರು ಜನ ಅದೇ ಪ್ರಶ್ನೆ ಕೇಳೋರು, ಸರ್ ನೀವೇ ಹಿಂಗೆ ನಗ್ದಿರೇ ಇದ್ರಿ, ನೀವೇ ಕಾಮಿಡಿ ಮಾಡಿರ್ಲಿಕ್ಕೆ ಆ ಥರದ್ದು.
ಹೌದು, ಹ್ಮ್, ಹೌದು ಹೌದು ಹೌದು, ಹೆಂಗದು ಅಂದ್ರೆ ನಿಮ್ಮಂತ ರಂಗಭೂಮಿ ಕಲಾವಿದರ ಕೈಯಲ್ಲಿ ಮಾತ್ರನೇ ಅದು ಸಾಧ್ಯ ಆಗೋದು ಸರ್.
ಬಟ್ ಗುಡ್. ಹೌದು, ಇಲ್ಲ, Thank you.
ಖಂಡಿತ ನಿಜವಾಗ್ಲೂ.
ಬಟ್ ಅದು ಖುಷಿನೇ. ಅಂದರೆ ಒಂದಷ್ಟು, ಅಂದರೆ ಬಿಗ್ ಬಾಸ್ ಮನೇಲಿ ಇದ್ದಾಗ ಬಿಗ್ ಬಾಸೇ ಹೇಳ್ತಾರೆ, ಆಡು ಮುಟ್ಟಿದ ಸೊಪ್ಪಿಲ್ಲ, ಮಂಜು ನಿಭಾಯಿಸದೇ ಇರ್ತಕ್ಕಂಥ ಪಾತ್ರಗಳಿಲ್ಲ ಬಿಗ್ ಬಾಸ್ ಮನೇಲಿ ಅಂದಾಗ ಅದನ್ನೇ ಜೀವಿಸೋದು ಮೇಡಮ್ ಬಿಗ್ ಬಾಸ್ ಮನೇಲಿ.
ಒಂಥರ ಪಾಪ ಪಾತ್ರಗಳಿಲ್ಲ. ಹೌದು
ಅದು ಖುಷಿ ಆಯ್ತು.
sir, hats off sir.
Thank you, thank you, thank you.
Sir, ನಿಮ್ಮ ಕ್ರೇಜಿ ಫ್ಯಾನ್ ಮೂಮೆಂಟ್ ಇಲ್ಲಿವರೆಗೂ ಯಾವುದಾದ್ರೂ ಆಗಿದೆಯಾ?
ಅಂದರೆ ನನಗೆ ಧರ್ಮಸ್ಥಳಕ್ಕೆ ಹೋಗೋಕ್ಕಿಂತ ಮುಂಚೆ ರಾಮ ಮಂದಿರ ಐತೆ ನೇತ್ರಾವತಿ ನದಿ ಹತ್ರ, ಸ್ಟೋನ್ಸಲ್ಲೇ ಮಾಡಿದ ಮಾರ್ಬಲ್ ಇದು ಕೃಷ್ಣ, ರಾಮ ಮತ್ತು ಸೀತೆ ಅದು ಟೆಂಪಲ್ ಇದೆ.
ಓಕೆ, ಹ್ಞೂ ಹ್ಞೂ ಹ್ಞೂ, ಓಕೆ, ಹ್ಞೂ ಹ್ಞೂ ಹ್ಞೂ
ಆ ಟೆಂಪಲ್ ಹತ್ರ ಹೋದಾಗ ಒಬ್ಬ ಯಮ್ಮ ಓಡ್ ಬರ್ತಾರೆ. ಈ ಪ್ರೀತ ಅಂದರೆ ಮಧ್ಯಾಹ್ನ ಟೈಮು, ಸಿಕ್ಕಾಪಟ್ಟೆ ಬಿಸಿಲು, ಬರಿಗಾಲಲ್ಲಿ ಓಡ್ ಬರ್ತಾರೆ.
ಹ್ಞೂ,
ಓಡ್ ಬಂದು ಆ ಯಮ್ಮ ಕಣ್ತುಂಬ ನೀರು ತುಂಬಿರುತ್ತೆ. ಅಂದರೆ ಆ ಯಮ್ಮ ಅಲ್ಲಿ ಯಾವುದೋ ಒಂದು ಗಂದಿಗೆ ಅಂಗಡಿನಲ್ಲಿ ಕೆಲಸ ಮಾಡ್ತಿರೋದು, ಅಂದ್ರೆ ಆ ಗಂದಿಗೆ ಅಂಗಡಿ ಇಟ್ಕೊಂಡಿರೋದು.
ಓಕೆ. ಹಾಂ,
ನಾನು ಇದ್ದೀನಿ ಅನ್ನೋದಕ್ಕೋಸ್ಕರ ಆ ಯಮ್ಮ ಬರೀ ಕಾಲಲ್ಲಿ ಓಡ್ ಬಂದು ಕಣ್ತುಂಬ ನೀರು ತುಂಬಿಕೊಂಡು, ನೀವು ತುಂಬ ಚೆನ್ನಾಗಿ ಆಡ್ದಪ್ಪ, ನೀನು ಗೆಲ್ಬೇಕಿತ್ತಪ್ಪ, ನೀನು ಯಾವಾಗ ಆಚೆ ಬಂದು ಆವಾಗ ನನ್ನ ಮಗು ಮೇಲೆ ಆಣೆ, ನಾನು ಟಿವಿನೇ ಆಫ್ ಮಾಡ್ಬಿಟ್ಟಪ್ಪ, ನಿಂಗೆ ದೇವ್ರು ಒಳ್ಳೇದು ಮಾಡಲಿ ಅಪ್ಪ ಅಂತೆಲ್ಲ ಆ ಅಮ್ಮ ಬಂದು ಅಂದರೆ ಗೊತ್ತಾಗುತ್ತೆ ಅಲ್ಲಿ.
ಬಿಗ್ ಬಾಸ್ ನಾನು ನೋಡೇ ಇಲ್ಲ. ಹಾಂ, ಹೌದು
ಅಂದರೆ ಯಾರಾದರೂ ಬಂದವಾಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ತೊಗೊಂಡು ನಾವು ಹಾಕ್ಕೊಳ್ಳೋಣ, ಲೈಕ್ಸು ಮತ್ತು <clears throat> comments ಬರುತ್ತೆ ಅನ್ನೋರು ಒಂದು ಕ್ಯಾಟಗರಿ. ಆದರೆ ಜೆನ್ಯೂನಾಗಿ ಬಂದು ಕಾದು ಎಲ್ಲಾದರೂ ಟೆಂಪಲ್ಗೆ ಹೋದಾಗ ಟೆಂಪಲ್ ನಾನು ದರ್ಶನ ಮುಗಿಸ್ಕೊಂಡು ಬರೋವರೆಗೂ ಕಾದಿರ್ತಾರಲ್ವ, ಅಷ್ಟೇ.
ಹೌದು ಹೌದು ಸರಿ, ಹ್ಞೂ, ಕಾದಿರ್ತಾರೆ. ಹೌದು
ಅದು ಆ ಮೂಮೆಂಟು ಆ ಅಮ್ಮ ಅಂಗಡಿನೇ ಬಿಟ್ಟು ಬರ್ತಾರಲ್ವಾ, ಅದು ಅಂಗಡಿನೇ ಬಿಟ್ಟು ಓಪನ್ ಇದ್ದಿದ್ದು ಅಂಗಡಿನೇ ಬಿಟ್ಟು ಓಡ್ ಬಂದು ಆ ಥರದ್ದು ಇರ್ಬೋದು.
ಹೌದು,
ಬಟ್ ನಾವು ಅವ್ರ ಮುಂದೆ ಎಲ್ಲ ಚಿಕ್ಕವರೇ, ತೀರಾ ಚಿಕ್ಕವರು.
Super sir. Sir, ಈಗ ಒಂದಷ್ಟು ಬಿಗ್ ಬಾಸ್ ಅಲ್ಲಿರೋರ ಹೆಸರು ಹೇಳ್ತೀನಿ, ಅವ್ರ ಬಗ್ಗೆ ಒಂದು ಬ್ಯಾಡ್ ಮತ್ತು ಗುಡ್ ಕ್ಯಾರೆಕ್ಟರಿಸ್ಟಿಕ್ಸ್ನ ಹೇಳಬೇಕು, ಅಥವಾ ಒಂದು ಏನಾದರೂ ಒಂದು ವಿಷಯ ಹೇಳಬೇಕು ಅವ್ರ ಹಾಂ, ಹನುಮಂತು.
ಅವ್ರಲ್ಲಿ ಗುಡ್ ಓಕೆ, ಬ್ಯಾಡ ಹೇಳ್ಬೇಕಾ? ಹನುಮಂತು ಗೊತ್ತಿರುತ್ತೆ ಸುಮಾರಷ್ಟು ವಿಚಾರ, ಬ್ಯಾಡೇ ಹೇಳ್ತೀನಿ, ಗೊತ್ತಿರುತ್ತೆ ಅವನಿಗೆ, ಎಲ್ಲನೂ ಗೊತ್ತಿರುತ್ತೆ, ಬಟ್ ಮಾತಾಡಲ್ಲ.
ಹಾ. ಹಾ.
ಮಾತಾಡದೇ ಇರ್ತಕ್ಕಂಥದ್ದು ನಾಳೆ ದಿನ ಬಿಗ್ ಬಾಸ್ ಮನೆಗೆ ಓಕೆ ಏನೋ ಗೇಮ್ ಅನ್ನೋ ವಿಚಾರಕ್ಕೆ, ರಿಯಾಲಿಟಿ ಲೈಫ್ಗೆ, ರಿಯಲ್ ಲೈಫು ಅವನ ಜೀವನಕ್ಕೆ ಗೊತ್ತಿಲ್ಲ ಅವನು ರಿಯಲ್ ಜೀವನದಲ್ಲಿ ಹೇಗಿದ್ದಾನೋ ಏನೋ.
ಹ್ಮ್. ಹ್ಮ್.
ಬಟ್ ನಾನು ಬಿಗ್ ಬಾಸ್ ಮನೇಲಿ ನೋಡಿರೋ ಮಟ್ಟಿಗೆ ಗೊತ್ತಿರೋ ವಿಚಾರನ ಮಾತಾಡೋದು ಬೆಟರ್ ಅನಿಸುತ್ತೆ.
ಹ್ಮ್.
ಇಲ್ಲಾಂದರೆ ಅದರಿಂದ ಯಾರೋ ಬೇರೆಯವ್ರಿಗೆ ತೊಂದರೆ ಆಗಿ ಬೇರೆಯವ್ರು ಅನುಭವಿಸೋ ಬದಲು ಅವನಿಗೇನು ಗೊತ್ತಿದೆಯೋ ಅದನ್ನು ಸ್ಟ್ಯಾಂಡಾಗಿ ನಿಂತ್ಕೊಳ್ಳೋದು ತುಂಬ ಒಳ್ಳೇದು ಅನಿಸುತ್ತೆ.
ಒಳ್ಳೇದು.
ಗುಡ್ ಅಂತಂದರೆ ಅವನು ಏನಿದ್ದಾನೋ ಈಗ, ಅವನ ಸರಳತೆ ಇರ್ಬೋದು, ಅವನ ವ್ಯಕ್ತಿತ್ವ ಇರ್ಬೋದು, ಅದನ್ನೆಲ್ಲ ನನಗೆ ಬಹಳ ಇಷ್ಟ.
ಹ್ಮ್. ಹ್ಮ್.
ಅದನ್ನೆಲ್ಲ ಉಳಿಸ್ಕೋತಾ ಹೋದರೆ ಅವನು ಸಮಾಜದಲ್ಲಿ ತುಂಬ ಉನ್ನತ ಸ್ಥಾನದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಬೆಳೀತಾನೆ.
Super. Trivikram.
Trivikram hard worker, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕು, ಅಂದರೆ ಹಾರ್ಡ್ ವರ್ಕ್ ಮಾಡ್ತಾನೆ.
ಹ್ಮ್.
ಕ್ರಿಕೆಟ್ ಇರ್ಬೋದು, ಆಮೇಲೆ ಆ್ಯಕ್ಟಿಂಗಲ್ಲಿ ಇರ್ಬೋದು, ಅವೆಲ್ಲನೂ ಹಾರ್ಡ್ ವರ್ಕ್ ಮಾಡ್ತಾನೆ. ಒಂದು ಸ್ವಲ್ಪ ಎಲ್ಲೋ ಮಾತು ನಾಲಿಗೆ ಹಿಡಿತದಲ್ಲಿ ಇಟ್ಕೊಂಡ್ರೆ ಅದು ಎಲ್ಲೋ ಒಂದು ಸ್ವಲ್ಪ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ. ಅಂದರೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ, ಕೆಲವೊಂದು ಸಿಚುವೇಶನಲ್ಲಿ, ಯಾಕಂದರೆ ನಮ್ಮನ್ನು ನಾವೇ ನಂಬೋಕ್ಕಾಗಲ್ಲ, ನನ್ನ ಕೈ ನಾನೇ ನಂಬೋಕ್ಕಾಗಲ್ಲ, ನನ್ನ ಬಾಯಿ ನಾನೇ ನಂಬೋಕ್ಕಾಗಲ್ಲ ಅಂದಾಗ ಬೇರೆಯವ್ರನ್ನ ಹೆಂಗೆ ನಂಬ್ತೀರ?
ಸಿಚುಯೇಷನ್. ಹೌದು. ಎಕ್ಸಾಕ್ಟ್ಲಿ.
ಅದನ್ನು ಇಟ್ಕೊಂಡ್ರೆ ಒಳ್ಳೆಯದು. ಗುಡ್ ಅಂತಂದರೆ ಅವನು ಸ್ನೇಹ ಜೀವಿ, ಆಮೇಲೆ ಅವ್ರ ತಾಯಿನ ಒಳ್ಳೆ ಸ್ನೇಹಿತೆ ಥರ ನೋಡ್ಕೊಳ್ಳೋವಂಥದ್ದು, ಅವನ ಫ್ಯಾಮಿಲಿಗೆ ಸಂಬಂಧಗಳಿಗೆ ಗೌರವ ಕೊಡ್ತಕ್ಕಂಥದ್ದು, ಅವೆಲ್ಲನೂ ಬಹಳನೇ ಇದೆ ಅವನಲ್ಲಿ.
ಹೌದು. ರಜತ್.
ರಜತ್ತು ಅವನೊಂಥರ ಈ ಫೋರ್ ವೀಲರ್ ಡ್ರೈವ್ ಜೀಪ್ ಇದ್ದಂಗೆ. ಅದು ಹೆಂಗೆ ಅಂತಾರೆ, ಫೋರ್ ವೀಲರ್ ಡ್ರೈವ್ ಜೀಪ್ ಹೋಗಿ ಕಲ್ಲು ಮುಳ್ಳು ಏನೇ ಇದ್ರು ಹೊಡ್ಕೊಂಡು ಹೋಯ್ತಾ ಇರೋದು.
ಎಬ್ಬಿಸ್ಕೊಂಡು ಹೋಗ್ತಾ ಇರೋದು.
ಅದರಿಂದ ಆ ಕಲ್ಲು ಟೈರ್ಗೆ ಬಿದ್ದು, ಆ ಕಲ್ಲು ಯಾರಿಗಾದ್ರೂ ಮಖಕ್ಕೆ ಬಿತ್ತೋ ಏನು ಬಿತ್ತೋ, ಕೆಸರಾರ್ತೋ, ಇವೆಲ್ಲ ಏನು ನೋಡಲ್ಲ. ಅದನ್ನೆಲ್ಲ ನೋಡ್ಕೊಂಡ್ರೆ ಒಳ್ಳೇದು. ಸ್ವಲ್ಪ ನೋಡ್ಕೊಂಡು ಕಾರು ಅದು ಆ ಥರ ಜೀಪು ಹೋದ್ರೆ ಒಳ್ಳೇದು.
ಹ್ಮ್. ಒಳ್ಳೇದು.
ಅಷ್ಟೇ ಸ್ಟ್ರಾಂಗು ಇರೋಂಥ ಮೆಂಟಲಿ ಮತ್ತು ಫಿಸಿಕಲಿ ಎಲ್ಲನೂ ಇರ್ತಕ್ಕಂಥ ವ್ಯಕ್ತಿ.
ಹ್ಮ್.
All the best Rajat. ಅವನಿಗೇನೇನು ಕನ್ಸು ಕಂಡಿದ್ದಾನೋ, ಅವನು ದೊಡ್ಡ ಆ್ಯಂಕರ್ ಆಗಬೇಕು ಅಂತಿರೋದು, ಹೋಸ್ಟ್ ಮಾಡಬೇಕು, ಒಳ್ಳೊಳ್ಳೆ ಶೋಸು, ಅವೆಲ್ಲನೂ ಒಳ್ಳೇದಾಗಲಿ.
ಹ್ಮ್.
ಗುಡ್, ಒಳ್ಳೆ ಜೀವ.
ಸೂಪರ್. ಮೋಕ್ಷಿತ.
ಮೋಕ್ಷಿತ ಅವಳು ಏನು ಕೆಟ್ಟದು ಅನ್ನೋದು ನನಗೇನು ಅನಿಸ್ಲಿಲ್ಲ. ನಾನು ನೋಡಿರೋ ಮಟ್ಟಿಗೆ ಆ ಥರದ್ದೇನು ಅನಿಸ್ಲಿಲ್ಲ. ಬಟ್ ಅವಳ ಫ್ಯಾಮಿಲಿ ಅಂದರೆ ಚಿಕ್ಕ ವಯಸ್ಸಿಗೆ ಆ ಒಂದು ಏಜ್ಗೆ ಅವಳು ತಾಯಿ ಅಂದರೆ ಆ ತಾಯಿಯ ಜವಾಬ್ದಾರಿಗಳೇನು, ಅಮ್ಮನಾಗಿ ಏನು ಜವಾಬ್ದಾರಿಗಳಿದೆ ಅನ್ಕೋಬೇಕು, ಆ ತಮ್ಮನ್ನು ನೋಡ್ಕೊಳ್ಳೋದಿರ್ಬೋದು, ಅವ್ರ ಫ್ಯಾಮಿಲಿ ನೋಡ್ಕೊಳ್ಳೋದಿರ್ಬೋದು.
ಹ್ಮ್. ರೆಸ್ಪಾನ್ಸಿಬಿಲಿಟಿ. ಹೌದು. ಅವ್ರ ತಮ್ಮನ ಜವಾಬ್ದಾರಿ. ಅವ್ರ ತಮ್ಮಂದು. ಹ್ಮ್.
ಆಮೇಲೆ ತೀರನೇ ಕಡಿಮೆ ಅಂದರೆ ಹೆಣ್ಮಕ್ಳು ಒಂದು ಸ್ಟೇಜ್ ಆದಮೇಲೆ ಒಂದಷ್ಟು ಕಡೆ ಹೋಗಿ ಪಬ್ಬು ಗಿಬ್ಬು ಇನ್ನೊಂದು ಮತ್ತೊಂದು ಶಾಪಿಂಗು ಇನ್ನೊಂದು ಈ ಥರದ್ದೆಲ್ಲ ಮಜಾ ಮೋಜು ಮಸ್ತಿ ಇನ್ನೊಂದು ಮತ್ತೊಂದು ಹಿಂಗೆಲ್ಲ ಗೆಟ್ ಟುಗೆದರ್ ಈ ಥರದ್ದೆಲ್ಲ ಮಾಡೋ ಲೈಫಲ್ಲಿ ಅಂದರೆ ಮಾಡೋ ಟೈಮಲ್ಲಿ ಆಕೆ ಅವ್ರ ತಮ್ಮನ್ನು ನೋಡಿಕೊಂಡು ಅವ್ರ ಫ್ಯಾಮಿಲಿಗೋಸ್ಕರ ಬದುಕ್ತಿದ್ದಾಳಲ್ಲ, ಎಲ್ಲನೂ ತ್ಯಾಗ ಮಾಡಿ ಎಲ್ಲನೂ ಮುಡುಪಾಗಿಟ್ಟು ಅದನ್ನು ಹಂಗೆ ಕಂಟಿನ್ಯೂ ಆಗೇ ಆಗುತ್ತೆ.
ಹೌದು. ಕರೆಕ್ಟ್. ಹೌದು.
ನಾನೇನು ಹೇಳ್ಬೇಕಾಗಿಲ್ಲ, ಅವಳು ಕೊನೆ ಉಸಿರಿರೋವರೆಗೂ ಅವಳು ಹಾಗೆ ಇರ್ತಾಳೆ.
ಹೌದು.
ಗುಡ್ ಅಷ್ಟು.
ಸೊ ಧನ್ರಾಜ್.
ಧನರಾಜು ಅವನದೇನು ಕೆಟ್ಟದಂಥದ್ದು ಏನಿಲ್ಲ. ನನಗೆ ಧನರಾಜು ಸ್ವೀಟ್ ಪರ್ಸನ್ನೇ.
ಓಕೆ.
ಅವನು ಫ್ಯಾಮಿಲಿಗೆ, ಅವರು ಕಮಲಜ್ಜಿ ಫ್ಯಾಮಿಲಿ ನೋಡಿದ್ರೇ, ಆ ತುಂಬು ಕುಟುಂಬ ನೋಡಿದ್ರೇ ಭಾಳ ಸಂತೋಷ.
ಹ್ಮ್
ಅವನು ಮಹಾಲಕ್ಷ್ಮಿ ಬಂದಿದ್ದಾಳೆ ಅವ್ರ ಮನೆಗೆ, ಮಗು ಹಾಕಿ ಹೆಣ್ಮಗು.
ಹ್ಮ್ ಹೌದು.
ಬಟ್ ಅವನು ಒಳ್ಳೆ ವ್ಯಕ್ತಿ, ಒಳ್ಳೆ ಜೀವ. ಅವನು ಚೆನ್ನಾಗೇ ಇರ್ತಾನೆ. ಅವನಿಗೆ ಗೊತ್ತು, ಎಲ್ಲನೂ ಗೊತ್ತು, ಎಲ್ಲನೂ ಗೊತ್ತು. ಆಮೇಲೆ ಆ ಮುಗ್ಧತೆನೂ ಇದೆ. ಬಟ್ ಏನು ತಿಳ್ಕೊ ಹೇಳ್ಬೇಕು ಅಂತಂದ್ರೆ ಅದೇ ಒಂದೇ ವಿಚಾರ, ಯಾರಾದರೂ ತುಂಬ ಚೆನ್ನಾಗಿ ಯಾಮರಿಸ್ತಾರೆ ಅವನ್ನ.
<laughs> ಅದೇ
10 ರೂಪಾಯಿ ಅವನು ಬೆಲೆ ಇತ್ತು ಅಂತಂದರೆ 3 ರೂಪಾಯಿ 4 ರೂಪಾಯಿಗೆಲ್ಲ ಕರೆದು 2 ರೂಪಾಯಿಗೆಲ್ಲ ಕರೆದು ಬಾಳಿಸ್ಕೊತಾ ಇರ್ತಾರೆ. ಒಂದು ಸ್ವಲ್ಪ ನೋಡ್ಕೋತಾನು, ಒಂದು ಸ್ವಲ್ಪ ಪೇಮೆಂಟ್ ವಿಚಾರದಲ್ಲಿ ಅದರಲ್ಲೆಲ್ಲ ನೋಡ್ಕೊ.
ಅದು ಸ್ವಲ್ಪ.
ಯಾಕಂದರೆ ಇಷ್ಟು ದಿನ ಹೇಗೋ ಪರವಾಗಿಲ್ಲ, ಮದುವೆ ಆಗಿತ್ತು, ಆ ಥರ ಇವಾಗ ಮಗುನೂ ಆಗಿದೆ.
ಹೌದು ಹೌದು
ಪೇಮೆಂಟ್ ವಿಚಾರದಲ್ಲೆಲ್ಲ ಪಾಪ ಒಂದು ಸ್ವಲ್ಪ ಅವನಿಗೆ ಅಂದರೆ ಹೆಂಗಾಗುತ್ತೆ ಅಂದರೆ, ಒಬ್ಬ ಕಲಾವಿದನ ಜೀವನ ಏನು ಕೆಲಸ ಇಲ್ದಿದ್ದಾಗ ಯಾವುದಾದ್ರೂ ಒಂದು ಆಫರ್ ಬಂದರೆ ಸಾಕು ಅಂದ್ಬಿಟ್ಟು ನಾವು ಒಪ್ಕೊಂಡು ಮಾಡ್ಬಿಡ್ತೀವಿ, ಏನು ಮಾಡೋಕ್ಕಲ್ಲ, ಜೀವನ ನಡೆಸಬೇಕು ಅಂತ.
ಹೌದು, ಒಪ್ಕೊಂಡ್ಬಿಡ್ತೀವಿ. ಎಸ್,
ಅದನ್ನೇ ಒಂಚೂರು ತಾಳ್ಮೆಯಿಂದ ನೋಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಮಾಡಿಕೊಂಡ್ರು ಒಳ್ಳೇದು. ಯಾಕಂದರೆ ಅವನಿಗೂ ಸುಮಾರು ಆಸೆಗಳಿದೆ ಪಾಪ.
ಹೌದು
ರೆಂಟ್ ಹೌಸಲ್ಲಿ ಚಿಕ್ಕ ಒಂದು ಮನೇಲಿ ಇರೋದು ಬೆಂಗಳೂರಲ್ಲಿ, ಊರಲ್ಲಿ ಒಂದು ಮನೆ ಇದೆ ಲೈಕ್ ಆ ಥರದ್ದೆಲ್ಲ. ನಮ್ಮ ಕಲಾವಿದರು ಮಿಡ್ಲ್ ಲೈಕ್ ಆ ಥರದ್ದು.
ಹೌದು, ನಮ್ಮ ಕಲಾವಿದ್ರ ಜೀವನ ಭಾಳ ಕಷ್ಟ.
ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅವನಿಗೆ.
ಐಶು.
ಐಶು ಅವಳೊಂಥರ ಕ್ಯೂಟ್.
<laughs>
ಅವಳಿಗೇನಿಲ್ಲ, ಅವಳು ಸ್ಟ್ರಾಂಗಲ್. ಈಗೆಲ್ಲ ಅವಳಿಗೆಲ್ಲ ನೋಡ್ಬಿಟ್ಟಿದ್ದಾಳೆ ಲೈಫಲ್ಲಿ. ಅಂದರೆ ಆ ದೇವ್ರಿಗೆ ಗೊತ್ತಿಲ್ಲ ಆ ಚಿಕ್ಕ ವಯಸ್ಸಿಗೆ ಆ ಥರದ್ದೆಲ್ಲ.
ಹೌದು.
ಬಟ್ ಸ್ಟ್ರಾಂಗ್ ಗರ್ಲ್ ಅವಳು ಚೆನ್ನಾಗಿರ್ತಾಳೆ ಅವಳು.
ಗೌತಮಿ.
ಗೌತಮಿ ಅವ್ರ ಬಗ್ಗೆ ಏನು ನೆಗೆಟಿವೇ ಇಲ್ಲ ರೀ, ಅವಳು ಪಾಸಿಟಿವೇ.
ಹೌದು.
ಅವರು ಸಿಕ್ಕಾಪಟ್ಟೆ ಪಾಸಿಟಿವ್. ಅವ್ರದ್ದು ಎಂಥ ಕೆಲಸ ಇತ್ತು ಅಂದರೆ ಕೆಲಸ ಮಾಡ್ತಾರೆ, ಶೂಟಿಂಗು ಅದು ಇದು ಇಲ್ಲ ಅಂದರೆ ವನದುರ್ಗಮ್ಮ ತಾಯಿ ಅಲ್ಲೇ ಸೇವೆ ಮಾಡ್ಕೊಂಡು ಅಲ್ಲೇ ಅಮ್ಮನ ಹತ್ರ ಇರ್ತಾರೆ. ಒಳ್ಳೆ ಚಂದ ಫ್ಯಾಮಿಲಿ ಅವ್ರದ್ದು. ಅವ್ರ ಮಕ್ಕಳು ಚಂದ, 3 ಜನ. ಕ್ವೀನು ಅದನ್ನು ನಾಯಿಗಳು ಅವ್ರ ಮಕ್ಕಳು, ಕ್ವೀನ್ ಮತ್ತು ಕಾಫಿ ಮತ್ತು ಇದು ಅಂತ.
ಅದೇ ಗೊತ್ತಾಯ್ತು.
ಬಟ್ ಅವರು ಅಷ್ಟೇ, ಅವ್ರ ಜೀವನ ಅವ್ರು ನೋಡ್ಕೊಂಡಿದ್ದಾರೆ, ತುಂಬ ಖುಷಿ. ಬಟ್ ಅವ್ರ ಜೊತೆಗಿದ್ದವರೆಲ್ಲ ನಗ್ನಗ್ತಾ ಇರ್ತಾರೆ, ಪಾಸಿಟಿವ್ ಅಷ್ಟೇ. ಅವ್ರು ಯಾವುದು ಬೇರೆಯವ್ರ ಬಗ್ಗೆ ಏನು ಕೆಟ್ಟದಾಗಿ ಮಾತಾಡಲ್ಲ, ಕೆಟ್ಟದಾಗಿದ್ದನಲ್ಲ, ಕೆಟ್ಟದ್ದು ಆಲೋಚನೆ ಮಾಡಲ್ಲ. ಅವರು ನನಗೆ ಸಿಕ್ಕಿರೋಂಥ ಒಳ್ಳೆ ಗೆಳತಿ ನನ್ನ ಲೈಫಲ್ಲಿ. ಒಂದಷ್ಟು ನಾನು ಚೇಂಜಸ್ ಆಗೋದಕ್ಕೆ ಕಾರಣ ಅವರೇ.
ಕಾರಣ ಸೂಪರ್.
ಅಂದರೆ ಒಂದಷ್ಟು ನಮ್ಮ ಬಾಯಿ, ಲೈಕ್ ನಮ್ಮ ಒರಟುತನ, ನಮ್ಮ ಒಂದು ಆ ಥರ ಪಟ್ಟು ಏನೋ ಒಂದು ಮಾತಾಡ್ಬಿಡೋದು, ಅದಕ್ಕೆಲ್ಲ ಕಡಿವಾಣ ಹಾಕ್ಕೊಂಡಿದ್ದು, ಅದನ್ನೆಲ್ಲ ಆಲೋಚನೆ ಮಾಡಿ ಮಾತಾಡಬೇಕು ಅನ್ನೋದನ್ನು ಸುಮಾರಷ್ಟು ಕಲ್ತಿದ್ದೀನಿ ಅವ್ರ ಹತ್ರ.
ಸರ್, ಇಷ್ಟೊತ್ತು ಬಿಗ್ ಬಾಸ್ ಮಾತಾಡಿದ್ವಿ, ಈಗ ಒಂಚೂರು ಒಂಚೂರು ಪರ್ಸ್ನಲ್ ಆಗಿ ಪರ್ಸ್ನಲ್ ಟಚ್ ಕೊಡೋಣ ಅಂತ.
ಹೌದು,
ಸರ್, ನಿಮಗೆ ಹೆಣ್ಣು ನೋಡ್ತಾ ಇದ್ದಾರೆ, ಮದುವೆ ಹುಡುಕಾಟದಲ್ಲಿದ್ದೀರಾ ಅಂತ. ಸರ್, ಹೇಗೆ ನಡೀತಾ ಇದೆ ಮದುವೆ ಹುಡುಕಾಟ?
ಅಪ್ಪ ಅಮ್ಮ ನೋಡ್ತಿದ್ದಾರೆ. ಕೆಲವೊಂದು ಅಂದರೆ ನಮಗೆ ವರನೋ ಶಾಪನೋ ಗೊತ್ತಿಲ್ಲ, ಕಲಾವಿದರಾಗಿ ಸಿನಿಮಾ ಫೀಲ್ಡಲ್ಲಿ ಇರ್ತಕ್ಕಂಥವ್ರು ವರನೋ ಶಾಪನೋ ಗೊತ್ತಿಲ್ಲ.
True sir.
ಆದರೆ ಕೆಲವೊಬ್ಬರು ಪ್ರತಿಯೊಬ್ಬರು ಮನೆಯಲ್ಲೂ ಇವಾಗ ಬಿಗ್ ಬಾಸ್ ನೋಡ್ತಾರೆ.
ಹ್ಮ್
ಅಂದರೆ ಯಾರಾದರೂ ಮನೆ ಬಾಡಿಗೆ ಕೊಡಬೇಕಾದ್ರೆ ಸಿನಿಮಾದವರ ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಕೆಲವೊಂದು ರೀತಿಯಲ್ಲಿ ನಮ್ಮವರು ನಾವುಗಳು ಮಾಡ್ಕೊಂಡಿರೋ ಕೆಲವೊಂದು ತಪ್ಪುಗಳು ಉಂಟು. ನಮ್ಮದು ಗ್ಯಾರಂಟಿ ಇಲ್ಲ.
ಹ್ಮ್
ಯಾವುದೋ ಒಂದು ಸಿನಿಮಾ ಬರುತ್ತೆ, ಮಂತ್ಲಿ ಮಂತ್ಲಿ ಇಷ್ಟು ಪೇಮೆಂಟ್ ಬಂದೇ ಬರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ.
ಇವನ್ ಯಾವುದೋ ಒಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡೋರಿಗೆ, ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೆ, ಒಬ್ಬರು ಟೀಚರ್, ಇನ್ನೊಬ್ರು ಮತ್ತೊಬ್ಬರಿಗೆ ಮಂತ್ಲಿ 50 ಬರುತ್ತೆ, 1 ಲಕ್ಷ ಬರುತ್ತೆ ಅನ್ನೋದು ಗ್ಯಾರಂಟಿ ಇರುತ್ತೆ.
ಹೌದು. ಹೌದು.
ನಮ್ಮದು ಗ್ಯಾರಂಟಿ ಇಲ್ವಲ್ಲ. ಯಾವುದೋ ಒಂದು ಸಿನಿಮಾ ಲೈಕ್ ಎಲ್ಲ ಗೆಟಪ್ಪು, ಇನ್ನೊಂದು ಮತ್ತೊಂದು ಎಲ್ಲನೂ ರೆಡಿ ಇರುತ್ತೆ. ಯಾವುದೋ ಒಂದು ಸಿನಿಮಾ ಪೋಸ್ಟ್ಪೋನ್ ಆಗೋಗುತ್ತೆ, ಒಂದು 2 ಮಂತ್ಸ್ 3 ಮಂತ್ಸ್ ಇರೋದೇ ಇಲ್ಲ ಅದನ್ನೇ ಅಂತ ನಂಬ್ಕೊಂಡಿದ್ದಾಗ.
ಹೌದು. ಹೌದು.
ಆ ಥರದ್ದು ಅವೆಲ್ಲವನ್ನೂ ತಿಳ್ಕೊಂಡು ಯೋಚನೆ ಮಾಡೋದು. ಯಾಕಂದರೆ ನಾವು ಹೆಣ್ಮಕ್ಳನ್ನ ನಾವು ಯಾರಿಗಾದ್ರೂ ಕೊಡಬೇಕಾದ್ರೆ ನಾವು ಹೆಂಗೆ ಯೋಚನೆ ಮಾಡ್ತೀವೋ ಅದೇ ರೀತಿ ಯೋಚನೆ ಮಾಡ್ತಾರೆ.
ಇವತ್ತು ಹೌದು.
ಆ ಹುಡುಕಾಟದಲ್ಲಿದೆ.
ಸಿ, ಅದಾಗಿದ ತಕ್ಷಣ ಮದುವೆ ಆಗ್ತೀರಾ ಇಮಿಡಿಯೇಟ್ಲಿ?
ಖಂಡಿತ. ಅದು ಹುಡುಕ್ತಿದ್ದಾರೆ ಅಂತಂದ್ಮೇಲೆ ಮದುವೆ ಆಗಕ್ಕೆ ಅಲ್ವಾ?
ಓಕೆ. ಅಲ್ಲ, ಅಂದರೆ ಸ್ವಲ್ಪ ಬ್ರೇಕ್ ತಗೊಂತೀರೇನೋ, ಅಂದರೆ ಮದುವೆ ಸೆಟ್ ಆಗಿ ಆದಮೇಲೆ.
ಸುಮ್ಮನೆ ಅಂತ ಹುಡುಕ್ತಿರಲ್ಲ. ಇಲ್ಲ, ಅದು ಆಟೋಮೆಟಿಕಲಿ ಆಗುತ್ತಮ್ಮ.
ಹ್ಞೂ
ಅದು ಒಂದ್ಸಲ ನೋಡಿದಾದ್ಮೇಲೆ ಅದು ಆಟೋಮೆಟಿಕಲಿ ಒಂದಷ್ಟು ಟೈಮ್ ತಗೊಂಡು.
ಸರ್, ಎಲ್ಲರ ಲೈಫಲ್ಲೂ ಆಗಲ್ಲ ಸರ್. ನಮ್ದೆಲ್ಲ ಒಂದು ತಿಂಗಳಲ್ಲೇ ನೋಡಿ ಮದುವೆನೂ ಆಗೋಯ್ತು. ಅದಕ್ಕೆ.
ಅದು ಒಬ್ಬೊಬ್ರದ್ದು ಒಂದೊಂದು ಹಂಗೆ ಆಗೋಗುತ್ತೆ. ಬಟ್ ನಮ್ದು ಗೊತ್ತಿಲ್ಲ ಅದು ಹೆಂಗೆ ಏನು ಅಂತ.
ಓಕೆ, ಸೂಪರ್ ಸರ್. ಸರ್, ನಿಮ್ಮ ಚೈಲ್ಡ್ಹುಡ್ ಹೇಗಿತ್ತು?
ಚೈಲ್ಡ್ಹುಡ್ಡು ಸಿಕ್ಕಾಪಟ್ಟೆ ತರಲೆ, ಸಿಕ್ಕಾಪಟ್ಟೆ ಲೈಕ್ ಹೆಂಗೆ ಅಂತಂದರೆ ಇವತ್ತು ಸಿಕ್ಕಾಪಟ್ಟೆ ದಪ್ಪ ಇದ್ದೆ, ಎತ್ಕೊಳ್ಳೋಕ್ಕೆ ಕಷ್ಟ ಆಗ್ತಿತ್ತು ಚಿಕ್ಕ ಹುಡುಗನಲ್ಲಿ.
ಓ ಓಕೆ, ಚಬ್ಬಿ ಚಬ್ಬಿ ಬಾಯ.
ಅಂದರೆ 5 ಇಯರ್ಸ್ 6 ಇಯರ್ಸ್ ಎಲ್ಲ ಇರಬೇಕಾದ್ರೆ ಚಬ್ಬಿ ಚಬ್ಬಿ ಬಾಡಿ ಲೈಕ್ ಆ ಥರದ್ದು. ಆಮೇಲೆ ಸಿಕ್ಕಾಪಟ್ಟೆ ತರಲೆ, ಯಾರು ರೇಗ್ಸಿದ್ರೆ ಕಲ್ಲೆತ್ತು ಹೊಡೆದ್ಬಿಟ್ಟು ಒಬ್ಬನಿಗೆ ಅಲ್ಲೇ, ಒಬ್ಬರ ಅಂಕಲ್ಗೆ ಅಲ್ಲಿ ಅರ್ಧ ಅಲ್ಲೇ ಇಲ್ಲ ಇವತ್ತಿಗೂ.
ಓಕೆ. ಯಪ್ಪ. <laughs>
ಅದಾಗಿ ಆಮೇಲೆ ಪಟಾಕಿ ಹಚ್ಚಬೇಕಾದ್ರೆ ಯಾರಾದರೂ ಅಡ್ಡ ಬಂದು ನಮ್ಮ ಮನೆ ಹತ್ರ ಎಲ್ಲ ಬರ್ತಾರಲ್ಲ ಊರು ಗೌಡ್ರು ಅಂತಂದರೆ ಮಾತಾಡ್ಸಕ್ಕೆ ಬರ್ತಾರೆ, ಊಟಕ್ಕೆ ಇನ್ನೊಂದು ಮತ್ತೊಂದು ಏನೋ ಒಂದು ಸ್ವಲ್ಪ ದುಡ್ಡು ಇಸ್ಕೊಳ್ಳೋಕ್ಕೆ ಆ ಥರ ಎಲ್ಲ ಬರ್ತಾರಲ್ಲ.
ಹಾಂ, ಹೌದೌದು ಹೌದು.
ಅವ್ರು ಪಟಾಕಿ ಕೈಯಲ್ಲೇ ಹಚ್ಬಿಟ್ಟು ಅವ್ರಿಗೆ ಹಾಕ್ಬಿಡೋದು, ಜುಬ್ಬದಲ್ಲಿ ಆ ಪಟಾಕಿ ಬಿದ್ದು ಪಟಾಕಿ ಒಡೆದು ಆ ಹೊಸ ಬಟ್ಟೆ ಇದಾದವಾಗ ಮತ್ತೆ ಪಾಪ ಅವ್ರಿಗೆ ಅಪ್ಪನೇ ಹೊಸ ಜುಬ್ಬ ಹೊಲ್ಸ್ಕೊಡೋದು, ಈ ಥರದ್ದೆಲ್ಲ ಆಗಿದೆ ತರಲೆ.
ಯಪ್ಪ.
ಆಮೇಲೆ ಸಿಕ್ಕಾಪಟ್ಟೆ ಸ್ಪೋರ್ಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇದು ಅಂದರೆ ಬೆಳಗಿನ ಜಾವನೇ ಅಂದರೆ ತೋಟದ ಕೆಲಸ ಮಾಡ್ಬಿಟ್ಟು ಆಮೇಲೆ ಹೋಗ್ಬೇಕಿತ್ತು, ಕ್ರಿಕೆಟು ಕಬಡ್ಡಿ ಈ ಥರದ್ದೆಲ್ಲ.
ಹ್ಞೂ ಹ್ಞೂ. ಓಕೆ.
ಊರುಗಳ ಕಡೆ ಎಲ್ಲ ಈ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಲೆವೆಲ್ಗೆಲ್ಲ, ಆಮೇಲೆ ಊರುಗಳವರೆಲ್ಲ ಸೇರಿಕೊಂಡು ಕ್ರಿಕೆಟ್ ಆಡ್ತೀವಿ, ಟೂರ್ನಿಮೆಂಟ್ಸ್ ಎಲ್ಲ ಇರುತ್ತಲ್ವ.
ಹೌದು. ಹ್ಞೂ, ಹೌದು.
ಅಲ್ಲಿಗೆ ಹೋಗಬೇಕು ಅಂದರೆ 4 ಗಂಟೆಗೆ ಎದ್ದೋಗಿ ಒಂದು 8:30 9 ಗಂಟೆಗೆ ಎಲ್ಲ ಏನು ತೋಟದಲ್ಲಿ ನೀರು ಕಟ್ಟಬೇಕು, ಏನು ಕೆಲಸ ಇರುತ್ತೋ ಅದೆಲ್ಲ ಮುಗಿಸ್ಕೊಂಡು ಹೋಗ್ತಿದ್ವಿ.
ಹ್ಞೂ. ಯಾವ ಊರು ಸರ್ ನಿಮ್ಮದು?
ನಂದು ಕೋಲಾರ ಡಿಸ್ಟಿಕ್ ಮಾಲೂರು, ಮಾಲೂರು ತಾಲೂಕು, ಮಾಸ್ತಿ ವೆಂಕಟೇಶ್ವರ ಅಯ್ಯಂಗಾರ್ ಅಂತ ಕೇಳಿದ್ರೆ ನಾವು ಮಾಸ್ತಿ ವೆಂಕಟೇಶ್ವರ, ಮಾಸ್ತಿಯಿಂದ 6 ಕಿಲೋಮೀಟರು, ಚಿಕ್ಕ ತಿರುಪತಿಯಿಂದ 7-8 ಕಿಲೋಮೀಟರ್ಸ್, ಚಲಗನಹಳ್ಳಿ ಅಂತ.
ಓಕೆ, ಎಲ್ಲಿ? ಹೌದು ಸರ್, ಗೊತ್ತಾಯಿತು. ನಮ್ಮದು ಅದೇ ಊರೇ ಸರ್, ಚಿಕ್ಕ ತಿರುಪತಿನೇ.
ಎಲ್ಲಿ? ಹೌದಾ? ನಮ್ಮ ಚಿಕ್ಕ ತಿರುಪತಿಯಿಂದ ಚಲಗನಹಳ್ಳಿ ಅಂತ ಅಲ್ಲಿ.
ಹಾಂ. ಓಕೆ ಸರ್, ಸೂಪರ್. ನೀವೆಲ್ಲ ಓದಿದ್ದು ಹಂಗಾದ್ರೆ?
ನಾನು ಓದಿದ್ದು JSS ಮಾಲೂರಲ್ಲಿ,
ನಾನು JSS
Malur JSS ಅಲ್ಲಿ ಓದಿದ್ದ. ಓಹೋ,
ಸರ್, ನೀವು ನನ್ನ ಸೀನಿಯರ್ ಸರ್.
ಹೌದಾ?
ನಾನು ಮಾಲೂರು JSS ಅಲ್ಲೇ ಓದಿದ್ದು.
ಮಾಲೂರಲ್ಲೇ ಪ್ರೈಮರಿ ಮತ್ತು ಹೈಸ್ಕೂಲು PUC ಎಲ್ಲ ಮಾಲೂರು JSS ಅಲ್ಲೇ.
ನಾನು PUC JSS ಓದಿದ್ದು.
ಹೌದು, ನಾನು
ನಾನು 8th 9th 10th ಕಲ್ಕುಂಟೆಲಿ ಓದಿದ್ದು.
ಹೌದಾ? ಹಾಂ, ಸೂಪರ್.
ಹಾಂ, ಕಲ್ಕುಂಟೆ ಅಗ್ರಹಾರ ಸ್ಕೂಲಲ್ಲಿ. ನಾಟಕದ ಇಂದನೇ ನೀವು ಇಂಡಸ್ಟ್ರಿಗೆ ಬರಂಗೆ ಹೆಲ್ಪ್ ಆಯ್ತಾ ಅಥವಾ ಸಡನ್ನಾಗಿ ನೀವು ಬಂದಿದ್ದ?
ಹೌದು, ಅಂದರೆ ಒಂದಷ್ಟು ಪರಿಚಯಗಳಾಗ್ತು. ಇಲ್ಲ, ಒಂದಷ್ಟು ಪರಿಚಯ ಆಯಿತು ಆ ಥರದ್ದು. ಆಮೇಲೆ ವಿದ್ಯಾರ್ಥಿ ಅನ್ನೋ ಸಿನಿಮಾ, ತರುಣ್ ಸುಧೀರ್ ಅವರು ಸಿನಿಮಾ ಆ್ಯಕ್ಟ್ ಮಾಡಬೇಕಾದ್ರೆ ನಾನು ಅಥ್ಲೆಟಿಕ್ಸ್ ಲೈಕ್ ಎಲ್ಲ ಚಾಂಪಿಯನ್ ಆಗಿದ್ದೆ ನ್ಯಾಷನಲ್ ಕಾಲೇಜ್ ಜಯನಗರಲ್ಲಿ.
ಹಾಂ, ತರುಣ್ ಸುಧೀರ್. ಹ್ಞೂ ಹ್ಞೂ
ಅಲ್ಲಿ ಅವರು ಹೈ ಜಂಪ್ ಅಂತ ಬರ್ತಿತ್ತು ಅವ್ರ ಸಿನಿಮಾದಲ್ಲಿ, ಅದಕ್ಕೆ ಟ್ರೈನಿಂಗ್ ಕೊಡೋದಕ್ಕೆ ಅಂತ ನನ್ನನ್ನು ಸ್ಪೋರ್ಟ್ಸ್ ಲೆಕ್ಚರರ್ ಹೇಳಿದಾಗ ಅವ್ರಿಗೆ ಟ್ರೈನಿಂಗ್ ಕೊಟ್ಟಾಗ ಒಂದು ಚಿಕ್ಕ ಕ್ಯಾರೆಕ್ಟರ್ ಇತ್ತು.
ಹ್ಞೂ. ಓಕೆ.
ನೀವೇ ಮಾಡ್ತೀರಾ ಅಂದವಾಗ ಫಸ್ಟ್ ಸಿನಿಮಾ ಅದು ಮಾಡಿದ್ದು.
ವಾವ್.
ಅದಾದಮೇಲೆ ಅಂದರೆ ರಂಗಭೂಮಿ ಎಲ್ಲ ಒಂದಷ್ಟು ಜನ ಪರಿಚಯ ಆಗ್ತಾ ಆಗ್ತಾ, ಆಮೇಲೆ ಅದಕ್ಕಿಂತ ಮುಂಚೆ ಹರ್ಷ ಮಾಸ್ಟರ್ ಪರಿಚಯ ಆದರು ಮೀರಾ ಮಾಧವ ರಾಘವದಲ್ಲಿ.
Okay okay. ಹ್ಮ್ ಹ್ಮ್ ಹ್ಮ್.
ಆದಮೇಲೆ ಹರ್ಷ ಮಾಸ್ಟರ್ ಕಡೆಯಿಂದ ಗೆಳೆಯ, ಬಿರುಗಾಳಿ, ಚಿಂಗಾರಿ ಮೂರು ಸಿನಿಮಾದಲ್ಲಿ ವರ್ಕ್ ಮಾಡಿದೆ.
ಓ,
ಅವ್ರ ಜೊತೆನೇ ಕೆಲಸ ಮಾಡಿದೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ, ಮತ್ತು ಕ್ಯಾರೆಕ್ಟ್ರ್ ಮಾಡಿದೆ. ಆ ಒಂದು 22 ಸಿನಿಮಾ ಆದಮೇಲೆ ಉಗ್ರಂ ಸಿನಿಮಾದು ಆಡಿಷನ್ ಕೊಟ್ಟು ಉಗ್ರಂ ಸಿನಿಮಾ ಸೆಲೆಕ್ಟ್ ಆಗಿ ಅದಾದಮೇಲೆ ಜರ್ನಿ ಎಲ್ಲ ಸ್ಟಾರ್ಟ್ ಆಗಿ.
ಸೂಪರ್. ಅಂದರೆ ಎಲ್ಲ ನೋಡ್ಕೊಂಡು ಬಂದಿದ್ದೀರ, ಎಲ್ಲ ಸ್ಟೆಪ್ಪು ಹತ್ತಿ ಬಂದಿದ್ದೀರಾ.
ಹಾಂ, yes,
ವಾವ್, ಸೂಪರ್ ಸರ್, ಖುಷಿ ಆಗತ್ತೆ.
thank you.
Nice sir. ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ಕ ಬೆಸ್ಟ್ ಅಡ್ವೈಸ್?
ಬೆಸ್ಟ್ ಅಡ್ವೈಸ್ ಅಂತಂದರೆ ಇತ್ತೀಚೆಗೆ ಸುದೀಪ್ ಸರ್. ಸುದೀಪ್ ಸರ್ ಅಂದರೆ ಬೆಸ್ಟ್ ಅಂತಂದರೆ ನಾವು ಹೇಗೆ ನಡ್ಕೋಬೇಕು, ಹೇಗಿರಬೇಕು, ಇಂಡಸ್ಟ್ರಿನಲ್ಲಿ ಹೆಂಗೆಲ್ಲ ಆ್ಯಕ್ಟ್ ಮಾಡಬೇಕು, ಹೇಗೆ ವಿಭಿನ್ನವಾಗಿ ಆ್ಯಕ್ಟ್ ಮಾಡಬೇಕು. ಅಂದರೆ ಅವ್ರು ಏನು ಅಂತಂದರೆ, ನಿನ್ನ ಕಷ್ಟ ಅಂತಂದರೆ ಇವಾಗ ನಿನ್ನ ಕಷ್ಟಕ್ಕೆ ಅಂತಂದ್ಬಿಟ್ಟು 5 ಲ್ಯಾಕ್ಸ್ ಕೊಟ್ಟರೆ ನಿನ್ನ ಕಷ್ಟ ತೀರೋಗುತ್ತೆ.
ಹೌದು,
ಅದಾದಮೇಲೆ ಆ ಕಷ್ಟ ತೀರಿಸ್ಕೊಂಡಿದ್ದಾದಮೇಲೆ ನೀವೇನು ಮಾಡ್ತೀರಾ? ಮತ್ತೆ ಸೋಂಬೇರಿ ಆಗ್ತೀರಾ, ಮತ್ತೆ 5 ಲ್ಯಾಕ್ಸ್ ಬೇರೆಯವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತೀರಾ. ಬಟ್ ಅವ್ರ ಹತ್ರ ಇದ್ರೆ ಇರುವಂಥ ಹುಡುಗರಿಗೆ, ಅವ್ರ ಹತ್ರ ಕಲ್ತಿರೋಂಥವ್ರಿಗೆ ಹಂಗಲ್ಲ, 5 ಲ್ಯಾಕ್ಸ್ ಕೊಡಲ್ಲ, ನಿಮಗೆ 5 ಕ್ರೋರ್ಸ್ ಹೆಂಗೆ ದುಡಿಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ.
ಕರೆಕ್ಟ್, ಹೇಳ್ಕೊಡ್ತಾರೆ. ವಾವ್.
ಅಂದರೆ ಹೆಂಗೆ ದುಡಿಬೇಕು, ಹೆಂಗೆ ಆ್ಯಕ್ಟಿಂಗ್ ಮಾಡಿ, ಹೆಂಗೆ ನಿನ್ನ ಕೆರಿಯರ್ನ ಬಿಲ್ಡ್ ಮಾಡ್ಕೋಬೇಕು, ಹೇಗೆ ನಿನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ ಎಲ್ಲ ಕಲ್ತ್ಕೋಬೇಕು, ಇವೆಲ್ಲವನ್ನೂ ಹೇಳ್ಕೊಡ್ತಾರೆ. ಬೆಸ್ಟ್ ಅಡ್ವೈಸ್ ಅಂತಂದರೆ ನನಗೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಫಸ್ಟು ನನಗೆ ಹರ್ಷ ಮಾಸ್ಟ್ರು, ಹರ್ಷ ಮಾಸ್ಟ್ರ್ ಜೊತೆಗೆ ಕೆಲಸ ಮಾಡಿದ್ದು ಆ ಥರದ್ದು.
ಸುದೀಪ್ ಸರ್.
ಅದಾದ ನಂತರ ನನಗೆ ಸುದೀಪ್ ಸರ್.
ಓಕೆ ಸರ್, ಈಗ ಒಂದು ಸಣ್ಣದಾಗಿ ಒಂದು ಟಾಸ್ಕ್.
ಹಾಂ,
ಫಸ್ಟ್ ಈಗ ನಾನು ನಿಮ್ಮದೇ ಸಿನಿಮಾದ ಯಾವುದಾದ್ರೂ ಒಂದು ಡೈಲಾಗ್ ಹೇಳಿ, ನಾನು ಆಮೇಲೆ ಟಾಸ್ಕ್ ಏನು ಅಂತ ಹೇಳ್ತೀನಿ.
ನಮ್ಮದೇ ಸಿನಿಮಾದ ಒಂದು ಡೈಲಾಗ್ ಹೇಳ್ಬೇಕು.
ಒಂದು ಡೈಲಾಗ್
ನಾನು ಕಣ್ ತಪ್ಪಿಸಿ ಒಳ್ಳೆ ಮಾಲುಗಳನ್ನ ಬಚ್ಚಿಡಬಾರ್ದು ಅಂತ ಗೊತ್ತಿಲ್ವಾ ನಿಂಗೆ? ನೀನೇನು ಕೊಡಬೇಕಾಗಿಲ್ಲ, ಕೈ ಕಟ್ಕೊಂಡು ಪಕ್ಕಕ್ಕೆ ನಿಂತ್ಕೋ, ಎಲ್ಲ ನಾನೇ ಕಿತ್ಕೋತೀನಿ.
ಮ್ಯಾಕ್ಸ್ ಹೇಳಿ.
ನಾಳೆ ನಿಮ್ಮ ಸಾಹೇಬರು ಬರೋದಕ್ಕೆ ಯಾಕೋ ಇಷ್ಟೊಂದು ಹರ್ಕೋತಾ ಇದೆಯಾ? ನಾಳೆ ಡ್ಯೂಟಿಗೆ ಜಾಯ್ನ್ ಆದಮೇಲೆ ಆದ್ರೂ ಮುಚ್ಕೊಂಡು ಕರೆಕ್ಟಾಗಿ ಕೆಲಸ ಮಾಡೋಕೆ ಹೇಳು. ಆ ಥರದ್ದು ಒಂದಷ್ಟು ಇದಾವೆ ಸಣ್ಣ ಪುಟ್ಟ.
ಈಗ ಹೇಳಿದ್ರಲ್ಲ ಸರ್, ಈಗ ನಾನೊಂದು ಪ್ರಾಪರ್ಟಿ ಕೊಡ್ತೀನಿ, ಈ ಡೈಲಾಗ್ನ ಪ್ರಾಪರ್ಟಿ ಇಟ್ಕೊಂಡು ಹೇಳಬೇಕು, ಆಯಿತಾ? Property please.
ನನ್ನ ಕಣ್ ತಪ್ಪಿಸಿ ಒಳ್ಳೆ ಮಲಗಳನ್ನ ಬಚ್ಚಿಡ್ಬಾರ್ದು ಅಂತ ಗೊತ್ತಿಲ್ವಾ ನಿಂಗೆ? ನೀನೇನು ಕೊಡ್ಬೇಕಾಗಿಲ್ಲ, ಕೈ ಕಟ್ಕೊಂಡು ಪಕ್ಕಕ್ಕೆ ನಿಂತ್ಕೋ.
Sadguru Ayurveda gram flour soap. ಇದ್ರಿಂದ ನನ್ ಮುಖದ ಮೇಲಿನ ಮೊಡವೆಯೆಲ್ಲ ಮಾಯ ಆಯ್ತು. ನನ್ ಮುಖಕ್ಕೆ ನ್ಯಾಚುರಲ್ ಕಾಂತಿ ಸಿಕ್ತು. ಈಗ ಹೋದ್ ಕಡೆ ಎಲ್ರೂ ಹೇಳ್ತಾರೆ ನಾನ್ ತುಂಬಾ ಬೆಳ್ಳಗಾಗಿದ್ದೀನಿ ಅಂತ. Sadguru Ayurveda gram flour soap ನನ್ ಬ್ಯೂಟಿ ಪಾರ್ಟ್ನರ್.
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
ಅಣ್ಣ ಅಣ್ಣ, ನಾನು ಇಲ್ಲಿದ್ದೀನಿ.
ಅಣ್ಣ, ಸಿಂಪಲ್ ಕಟೌಟ್ಗೆ ಹಿಂಗಂದ್ರೆ ಹೆಂಗಣ್ಣ? ಅನ್ನದಾನನೂ ಮಾಡ್ತೀವಿ, ರಕ್ತದಾನನೂ ಮಾಡ್ತೀವಿ ಅಣ್ಣ, ಇಲ್ಲಿ ಟೆಂಪಲೇ ಕಟ್ಟಿದೀವಣ್ಣ.
ಸೂಪರ್, ಆ ಡೈಲಾಗ್ ಮಾತ್ರ ಎಕ್ಸ್ಟ್ರಾ.
ಹೌದು, ಅದೇ ಎಷ್ಟೋ ಎಷ್ಟೋ ಕೋಟ್ಯಂತರ ಅಭಿಮಾನಿಗಳಲ್ಲಿ ನನಗೆ ಸಿಕ್ಕಿದ್ದಂಥ ಅದೃಷ್ಟ.
ಹೌದು.
ಅಂದರೆ ಅವ್ರ ಅಭಿಮಾನಿಯಾಗಿ ಆ ಪಾತ್ರ ಮಾಡುವಂಥದ್ದು, ಅವ್ರ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡಿ ಆ ಥರ ಡೈಲಾಗ್ ಹೇಳೋಂಥದ್ದು, ಅದು ಹರ್ಷ ಮಾಸ್ಟ್ರು ಈ ಕ್ಯಾರೆಕ್ಟರ್ ನೀನೇ ಮಾಡಬೇಕು ಅಂತೇಳಿ ಆ ಪಾತ್ರ ಅಂದರೆ ಜಾಂಗೀರ್ ಇರ್ತಾರೆ, ರಾಜ್ ಅಂತಾರೆ, ರಾಜ್ ಅಲ್ಲ ಕಣೋ, ರಾಜಣ್ಣ.
ಆ ಹಾಲಾಕಿ. ರಾಜ್ ಅದ ಎಂಟ್ರಿ ಬರ್ತೀರಾ ನೋಡಿ ಸರ್, ಆ ಸಕ್ಕತ್ತಾಗಿದೆ.
ಹಾಂ, ಹೌದು ಹೌದು ಹೌದು. ಅವರು ನಾನು ಕಟೌಟ್ ಮೇಲೆ ಇದ್ದೆ. ಕಟೌಟ್ ಮೇಲೆ ಇರಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮಿನರ್ವಾ ಮಿಲ್ಲು, ಮಿನರ್ವಾ ಮಿಲ್ಲಲ್ಲಿ ಕಟೌಟ್ ಮೇಲೆ ಇರಬೇಕಾದ್ರೆ ಆ ಬಿಸಿಲಿಗೆ ಅಂದರೆ ಶಾಟ್ ಮುಗಿಸ್ಬಿಡೋಣ ಅಂತ ಅಪ್ಪು ಸರ್ ಬಂದಿದ್ರು.
ಹ್ಮ್. ಓಕೆ.
ಇದಕ್ಕಿದ್ದಂಗೆ ಒಂದು ಬಾಟ್ಲಲ್ಲಿ ಮಜ್ಜಿಗೆ ಬಂತು, ಒಂದರಲ್ಲಿ ಲೆಮನ್ ಜ್ಯೂಸ್ ಬಂತು, ಅದಾದಮೇಲೆ ಛತ್ರಿ ಬಂತು, ವಾಟರ್ ಬಾಟ್ಲ್ ಬಂತು ಮೇಲೆಗೆ, ಆಮೇಲೆ ಎಲ್ಲ ಬಂತು.
ಹ್ಮ್.
ಛತ್ರಿ ಎಲ್ಲ ಹಿಡ್ಕೊಂಡು ಆಮೇಲೆ ಶಾರ್ಟ್ ಇಲ್ಲದೆ ಇರೋ ಟೈಮಲ್ಲಿ ಆ ಛತ್ರಿನ ಫೋಲ್ಡ್ ಮಾಡಿ ಎಲ್ಲ ಇದ್ದಂತ ಕೆಳಗೆ ಬಂತು. ನೆಕ್ಸ್ಟ್ ಡೇ ಯಾರು ಛತ್ರಿ ಕಳ್ಸಿದ್ರು, ಯಾರು ಜ್ಯೂಸ್ ಕಳ್ಸಿದ್ರು? ನಮ್ಮ ಅಸಿಸ್ಟೆಂಟ್ ಅಂತೂ ಕೇಳಿದೆ ನಮ್ಮ ಅಸಿಸ್ಟೆಂಟ್ನ, ಯಾರು ಕಳಿಸಿದ್ದು ಏನು ಅಂತ. ಇಲ್ಲ, ಅಪ್ಪು ಸರ್ ಹೇಳ್ಬಿಟ್ಟು ಮೇಲೆ ಕಳಿಸಿದ್ದು ಆ ಬಿಸಿಲಲ್ಲಿ ಇರೋದಕ್ಕೆ ಅಂತ. ಅಂದರೆ ಆ ಪ್ರತಿಯೊಬ್ಬರ ಬಗ್ಗೆನೂ ಯೋಚನೆ ಮಾಡೋದು.
ಹೌದು
ಒಂದ್ಸಲ ಪರಿಚಯ ಆದರೆ ಎಷ್ಟೋ ಜನರುಗಳು ಜೊತೆಗಿದ್ರು ಆ ಹೆಸರು ನೆನ್ಪಿಟ್ಕೊಂಡು ಮಾತಾಡೋಂಥದ್ದು.
ಹೌದು.
ಆಮೇಲೆ ಅವ್ರಿಗೇನು ಮಾತಾಡಿಸ್ಬೇಕು ಅನ್ನೋದೇ ಇಲ್ಲ, ಅಂದರೆ ಆ ಸ್ಟೇಜಲ್ಲಿ ಆ ಇದರಲ್ಲಿ.
ಏನು, ಹೌದು ಸರ್.
ಬಟ್ ಅವ್ರು ಹಂಗಲ್ಲ, ಅವರ ಸರಳತೆ, ಅವರು ಪ್ರತಿಯೊಬ್ಬರೂ ಹಂಗೆ ಟ್ರೀಟ್ ಮಾಡ್ತಿದ್ರು.
ಹೌದು, she is down to.
ಅಂದರೆ ಪ್ರತಿಯೊಬ್ಬರು ಇಷ್ಟಪಡ್ತಿದ್ರು. ಆಮೇಲೆ ಒನ್ ಶಾಟ್ ಒನ್ ಮೋರ್ ಅಂತಂದರೆ ಯಾಕೆ ಅಂತ ಕೇಳ್ತಿರ್ಲಿಲ್ಲ. ಸರಿ ಮಾಡೋಣ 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 ಅಂಥೇಳಿ.
ಹ್ಮ್.
ಬಟ್ ಸೂಪರ್, ಅವ್ರ ಜೊತೆಗೆ ಆ ಸಿನಿಮಾ ಮಾಡಿದ್ದು, ಅದಕ್ಕಿಂತ ಮುಂಚೆಯಿಂದನೂ ಪರಿಚಯ.
ಸೊ ಹಾಯ್. ಹ್ಮ್.
ಅವೆಲ್ಲ ಅದನ್ನ ನೆನ್ಸ್ಕೊಂಡ್ರೆ ಒಂಥರ.
ಇಲ್ಲ, ನನಗೂ ಅಪ್ಪು ಸರ್ದೊಂದು ಸಣ್ಣ ಎಕ್ಸ್ಪೀರಿಯನ್ಸ್ ಇದೆ. ನಾನು ಆ್ಯಕ್ಚುಲಿ ಇದು ಎಲ್ಲೂ ಹೇಳಿಲ್ಲ. ಸಣ್ಣದು ಅಂದರೆ ಚಿಕ್ಕದು. ನಾನು ಅಪ್ಪು ಸರ್ನ ಜಾಸ್ತಿ ನೋಡೇ ಇಲ್ಲ ಆ್ಯಕ್ಚುಲಿ.
ಹಾಂ, ಕೋಟ್ಯಾಧಿಪತಿ, ಎಸ್.
ಕೋಟ್ಯಾಧಿಪತಿ ಶೂಟ್ಗೆ ಚೆನ್ನೈಗೆ ಹೋಗಿದ್ವಿ ನಾನು ಆನಂದೆಲ್ಲ. ಸೊ ನಂಗೆ ಅವಾಗ ನನ್ನ ಮಗ ಹುಟ್ಟಿ ಹೊಸ್ತು, ಚಿಕ್ಕ ಮಗು ಅವನು ಕರ್ಕೊಂಡೋಗಿದ್ವಿ.
ಹಾಂ
ಸೊ ಸೆಟ್ಗೆ ಬಂದರು ರಾಘಣ್ಣ ಮತ್ತು ಅಪ್ಪು ಸರ್ ಇಬ್ಬರು ಬಂದರು. ಬಂದ ತಕ್ಷಣ ನನ್ನ ಮಗನ ಎತ್ಕೊಂಡ್ರು, ರಾಘಣ್ಣ ಎತ್ಕೊಂಡ್ರು.
ಹಾಂ
ಏಯ್ ಯಾರೋ ಇದು ಇಷ್ಟು ಕ್ಯೂಟಾಗಿದ್ದಾನೆ ಅಂತ ಎತ್ಕೊಂಡ್ರು.
ಹಾಂ
ಆವಾಗ ಆನಂದ್ ಮಗು ಅಂತಂದರು.
ಹಾಂ,
ಅಪ್ಪು ಸರು ಎತ್ಕೊಂಡು ಒಂದು ಮುತ್ತು ಕೊಟ್ಟರು, ಎಷ್ಟು ಕ್ಯೂಟಾಗಿದ್ದಾನೆ ಅಂತ.
ಹೌದು.
ಸೊ ಎತ್ಕೊಂಡಾದ್ಮೇಲೆ ನಾನು ನಿಂತಿದ್ರು, ಹಾಯ್ ಅಂತೆಲ್ಲ ಮಾತಾಡಿಸ್ಬಿಟ್ಟು, ಏಯ್ ಚಾಕ್ಲೇಟ್ ತೊಗೊಂಡ್ ಬಾ ಅಂತ ಹೇಳ್ಬಿಟ್ಟು ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡ್ ಬಂದು ನಂಗೆ ಕೊಟ್ಟಿದ್ರು.
ಹಾಂ
ಸೊ ನಾನು ಅದು ನನ್ನ ರ್ಯಾಪರು ತುಂಬ ದಿನ ಇಟ್ಕೊಂಡಿದ್ದೆ, ಅಪ್ಪು ಸರ್ ಕೊಟ್ಟಿದ್ದು ಅಂತ.
ಹಾಂ,
ಅದೊಂದು ಸಣ್ಣ ಅಷ್ಟೇ, ನಾನು ಅವ್ರನ್ನ ಅಷ್ಟೇ ಕಾನ್ವರ್ಸ್ ಮಾಡಿದ್ದೆ ಅವ್ರ ಜೊತೆ. ಆ ಖುಷಿ ನನ್ಗೆ ಇವಾಗಲೂ ಯಾವಾಗಲೂ ಜ್ಞಾಪಿಸ್ಕೋತೀನಿ, ವಾವ್ ನಂಗೊಂದು ಚಾಕ್ಲೇಟ್ ಕೊಟ್ಟಿದ್ರಲ್ಲ ಅಂತ.
ಹಾಗಾಗಿ ಎಸ್, ಅಂದರೆ ಅದಕ್ಕೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋಂಥ ಅಮ್ಮಂದರು ಎಲ್ಲರಿಗೂ ಅವರಂದರೆ ಅಜ್ಜಿಗಳಿಗೆ ಎಲ್ಲರಿಗೂ ಇಷ್ಟ. ಅಂದರೆ ಎಲ್ಲ ವಯಸ್ಸಲ್ಲಿರ್ತಕ್ಕ ಎಲ್ಲರಿಗೂ ಇಷ್ಟ ಅವರು.
ಹೌದು ಹೌದು
ಅಂದರೆ ಯಂಗ್ಸ್ಟರ್ಸ್ ಡ್ಯಾನ್ಸ್ ಇರ್ಬೋದು, ವಯಸ್ಸಾಗಿರೋರಿಗೆ ಒಂದಷ್ಟು ಸಬ್ಜೆಕ್ಟ್ ಮಾಡೋದಿರ್ಬೋದು, ಮಾತಿರ್ಬೋದು, ಆ ಮಕ್ಕಳಿಗೆ ಆ ಪ್ರೀತಿ ಮಾಡಿ ಅವ್ರ ಜೊತೆ ಮಾತಾಡೋವಂಥದ್ದು ಪ್ರತಿಯೊಬ್ಬರಿಗೂ ಇಷ್ಟ.
ಸರ್, ಉಗ್ರಂ ಮಂಜುಯಿಂದ ಮ್ಯಾಕ್ಸ್ ಮಂಜು ಆಗೋಕ್ಕೆ 10 ಇಯರ್ಸ್ ಆಯಿತು. ಈ sweet and sweat filled journey ಬಗ್ಗೆ ಏನು ಹೇಳ್ತೀರಾ ಸರ್?
ತುಂಬಾ ಖುಷಿ ಇದೆ. ಅಂದರೆ ಅಂಬಿಲಿಂಗ್ ವಯಸ್ಸಾಯಿತು ಸಿನಿಮಾದಲ್ಲಿ ಸುದೀಪ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು. ಒಂದು ಚಿಕ್ಕ ಪಾತ್ರ, ಒಂದು 10 ಡೇಸ್ ಇರೋಂಥ ಕ್ಯಾರೆಕ್ಟ್ರ್, ಒಂದು ಫೈಟು ಲೈಕ್ ಆ ಜಾತ್ರೆಯಲ್ಲಿ ಬರೋಂಥ ಪಾತ್ರ, ಅಲ್ಲಿ ಮಂಜು ಅನ್ನೋ ಕ್ಯಾರೆಕ್ಟರ್ ಹೆಸರು. ಅದಾದಮೇಲೆ ಮ್ಯಾಕ್ಸ್ ಸಿನಿಮಾದಲ್ಲಿ ಒಂದಷ್ಟು ಪಾತ್ರಗಳು, ಅಂದರೆ ಯಾರನ್ನ ಆಯ್ಕೆ ಮಾಡಬೇಕು ಏನು ಅಂತ ನನ್ನ ಹೆಸರು ಬಂದವಾಗ ಆಯ್ಕೆ ಮಾಡ್ಕೊಂಡಿದ್ದು, ಸುದೀಪ್ ಸರ್ ಹೇಳಿದ್ದು, ಆಮೇಲೆ ಡೈರೆಕ್ಟರ್ಗೆ ಆ ಥರದ್ದು. ಆಮೇಲೆ ಆ ಮ್ಯಾಕ್ಸ್ ಸಿನಿಮಾ 1 ಇಯರ್ ಜರ್ನಿ, ಆ 1 ಇಯರಲ್ಲಿ 110 ಡೇಸು ಆ್ಯಕ್ಟ್ ಮಾಡಿದ್ದು, ಮಹಾಬಲಿಪುರಮಲ್ಲಿ ಸೆಟ್ ಹಾಕಿ ಆ ಥರದ್ದು. ಆಮೇಲೆ ಒಂದಷ್ಟು ಆ ಸಿನಿಮಾ ಅಷ್ಟು ಯಶಸ್ಸು ಆಗಿದ್ದು, ಇವೆಲ್ಲವೂ ಸಿಕ್ಕಾಪಟ್ಟೆ ಗುಡ್ ಮೆಮೊರೀಸೇ. ಅಂದರೆ ನಾನು ಬಿಗ್ ಬಾಸ್ ಮನೆ ಒಳಗೆ ಇರಬೇಕಾದ್ರೆ ಇಲ್ಲಿ ಆಚೆ ಕಡೆ ಥಿಯೇಟ್ರಲ್ಲಿ ಆ ಜನಗಳ ರೆಸ್ಪಾನ್ಸ್ ಇರ್ಬೋದು, ಆಮೇಲೆ ಅವ್ರ ಪ್ರೀತಿ ತೋರಿಸಿದ್ದಿರ್ಬೋದು, ಸಿಕ್ಕಾಪಟ್ಟೆ ಸ್ವೀಟ್ ಮೆಮೊರಿ.
ಹೌದು,
ಆ 10 ಇಯರ್ಸ್ ತೊಗೊಂತು. ಆಮೇಲೆ ಕೆಲವೊಂದು ಸಿನಿಮಾಗಳೆಲ್ಲ ಒಂದಷ್ಟು ಪಾತ್ರಗಳು ಮಾಡಿದೆ, ಕೆಲವೊಂದೆಲ್ಲ ಅಷ್ಟಾಗಿ ಅಂದರೆ ಸಿನಿಮಾ ಹಿಟ್ಟಾಗಲಿಲ್ಲ ಅಂದರೆ ಆ ಪಾತ್ರಗಳು ಹಿಟ್ಟಾಗಲ್ಲ ಆ ಥರದ್ದು.
ಹಿಟ್ಟಾಗಲ್ಲ. ಹೌದು
ಬಟ್ 10 ಇಯರ್ಸ್ ತೊಗೊಂಡೆ ತುಂಬ ಲೇಟ್ ಆಯಿತು ಅನ್ನೋದು ಒಂದು ಕಡೆ ಇದ್ರೇನು, ಲೇಟ್ ಆದ್ರೂ ಒಳ್ಳೆ ಸಿನಿಮಾ ಆಯಿತು, ಒಳ್ಳೆ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಆಯಿತು ಅನ್ನೋದು ಖುಷಿ ಇದೆಯಲ್ಲ.
ಹೌದು
ನನಗೆ ಮ್ಯಾಕ್ಸ್ ಮಂಜು ಅನ್ನೋದು ಖುಷಿ. ಅಷ್ಟೇ ಖುಷಿ ಇದ್ದಿದ್ದು ನನಗೆ ಉಗ್ರಂ ಮಂಜು, ಅದು ಮತ್ತೆ ಅಷ್ಟೇ ಖುಷಿ ಆಗ್ತಿರೋದು ಮ್ಯಾಕ್ಸ್ ಮಂಜು ಅಂತ.
ಹೌದು, ಮ್ಯಾಕ್ಸ್ ಮಂಜು. ಸೂಪರ್ ಸರ್, ಜೊತೆ ಮಾತಾಡಿ ಖುಷಿ ಆಯಿತು.
Yes ma'am.
ನಿಮ್ಮಿಂದ ಕಲಿಯೋದು ತುಂಬ ಇದೆ ಸರ್, ನಾವು ಅಳವಡಿಸ್ಕೋತೀವಿ ಅದನ್ನೆಲ್ಲ.
ಇಲ್ಲ ma'am, thank you. ಇಲ್ಲ, thank you Yashasvini ಅವರೇ, thank you so much.
Thank you sir, ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದಕ್ಕೆ thank you so much.
ನಿಮ್ಮ ಜೊತೆ ಇಷ್ಟೊತ್ತು ಕಾಲ ಕಳೆದು ಇಷ್ಟೊತ್ತು ನಾವು ಮಾತಾಡಿದ್ದು ತುಂಬಾ ಖುಷಿ ಆಯಿತು.
Thank you sir.
ಅಂದರೆ ಒಂದು ಟೈಮ್ಗೆ ಅನ್ನೋದು ಒಂದು ಬೆಲೆ ಇರುತ್ತೆ.
ಹೌದು,
ಆ ಟೈಮ್ಗೆ ಇವತ್ತು ನಿಮ್ಮ ಜೊತೆ ಮಾತಾಡಿದ್ದು ಅದು ಸಾರ್ಥಕ ಅನ್ನಿಸ್ತು. ಅಂದರೆ ಈ ಟೈಮ್ ಕೊಟ್ಟಿದ್ದು, ಈ ಟೈಮ್ ನಾವು ಜೊತೆಗಿದ್ದು ಮಾತಾಡಿದ್ದೆಲ್ಲ ಖುಷಿ ತಂದುಕೊಡ್ತು. ಆಲ್ the best ನಿಮಗೂ.
thank you sir.
Thank you, thank you so much.
ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್, ನಿಮ್ಮೆಲ್ಲರ ಆಶೀರ್ವಾದ.
ಮಾಡಿ. ಅಯ್ಯೋ, ನಿಮ್ಮ ಮನೇಲಿ ಏನು ಮೇಡಮ್, ಎಲ್ಲರೂ ಕಲಾವಿದರೆ, ನಿಮ್ಮ ಮಗಳು ಕಲಾವಿದ್ರು, ನೀವು ಆನಂದ್ ಸರ್ ಎಲ್ಲರೂ ಕಲಾವಿದರೆ. ನಿಮ್ದೇನು ಸಣ್ಣ ಪ್ರಯತ್ನ ನೀವು ಬಿಡಿ.
ಇಲ್ಲ ಸರ್, ಅದೇ ಅವ್ರನ್ನ ಬಿಟ್ಟು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ನಿಮ್ಮೆಲ್ಲರ ಒಂದು support ನಮ್ಮ ಮೇಲೂ ಇರಬೇಕು ಅಂತ ಕೇಳ್ಕೊಳ್ತೀವಿ sir.
ಎಲ್ಲ all the best, thank you.
Thank you so much sir. ನಮ್ಮ ಒಂದು ಸಣ್ಣ ಚಿಕ್ಕದೊಂದು ಪುಟಾಣಿದೊಂದು ಕಾಣಿಕೆ ಸರ್, ಸದ್ಗುರು ಆಯುರ್ವೇದ ಸೋಪ್ ಅವ್ರ ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ಹ್ಯಾಂಪರ್ ಸರ್.
ಹಾಂ ಹಾಂ, ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮ್ಯಾಕ್ಸ್ ಮಂಜು, ಉಗ್ರಂ ಮಂಜು. Konnect Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ. ನಿಮ್ಮ ಒಂದಷ್ಟು ಸೆಲೆಬ್ರಿಟಿಗಳು, ಒಂದಷ್ಟು ಸಮಾಜದಲ್ಲಿ ಇರ್ತಕ್ಕಂಥ ಒಂದಷ್ಟು ವ್ಯಕ್ತಿಗಳು, ಸಾಧನೆ ಮಾಡಿರೋಂಥವ್ರು ಒಂದಷ್ಟು ಫೀಲ್ಡಲ್ಲಿ ಎಲ್ಲರನ್ನೂ ಕರೆದು ಕೂರಿಸಿ ಅವ್ರು ಹೇಗೆ ಬೆಳೆದು ಬಂದರು, ಹೇಗೆ ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ವಿಚಾರಗಳನ್ನು ಒಂದಷ್ಟು ವಿಡಿಯೋಗಳ ಮೂಲಕ, ಒಂದಷ್ಟು ಇಂಟರ್ವ್ಯೂಗಳು ಮಾಡೋದ್ರ ಮೂಲಕ ಸಮಾಜಕ್ಕೆ ಒಳ್ಳೆ ಸಂದೇಶಗಳನ್ನು, ಅಂದರೆ ಒಬ್ಬ ವ್ಯಕ್ತಿ ಬಗ್ಗೆ ತೋರಿಸ್ಕೊಡೋವಂಥದ್ದು ಈ YouTube channel Konnect Kannada channel ಕಡೆಯಿಂದ ಆಗ್ತಿದೆ. ಇವರಿಗೆ ಪ್ರೋತ್ಸಾಹಿಸಿ ಎಲ್ಲರೂ ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ನ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಇರಲಿ. Thank you, thanks.